ಟೀಮ್ Apple Cut, ನಮಸ್ಕಾರ ಎಲ್ರಿಗೂ.
ನಮಸ್ತೆ.
ಎಸ್, ನಾನು ಅವಾಗಿಂದ ಬೋರ್ಡ್ ನೋಡ್ತಾ ಇದ್ದೆ, ಏನು ಅಂತ ನೀವು ಅಬ್ಸರ್ವ್ ಮಾಡಿರ್ಬೋದು, ಹೆಸರು ಓದ್ತಿದ್ದಾನೇನು ಅಂತ. ನನಗೆ ನಿಮ್ಮಿಬ್ಬರ ಹೆಸರು ಕನ್ಫ್ಯೂಸ್ ಆಗ್ತದೆ, ಶಿಲ್ಪಾ ಅವ್ರು ಯಾರು, ಸಿಂಧು ಅವ್ರು ಯಾರು. I think ಎಲ್ಲ.
ನಾನು ಶಿಲ್ಪ.
ಆಮೇಲೆ ಇನ್ನೊಂದು ಕೋಇನ್ಸಿಡೆನ್ಸ್ ಏನಂದ್ರೆ ಎಲ್ಲವೂ ಎಸ್ ಅಲ್ಲೇ ಇದೆ ಸಿನಿಮಾದು. Surya ಅವರು ಆ್ಯಕ್ಟ್ ಮಾಡಿದ್ದಾರೆ, ಸೊ ಸಾನ್ವಿ ಪ್ರೊಡಕ್ಷನ್ಸ್ ಇದೆ, ಸಿಂಧು ಅವರಿದ್ದಾರೆ, ಶಿಲ್ಪಾ ಅವರಿದ್ದಾರೆ. ಸೊ ಇದೆಲ್ಲ ಎಸ್, ಡಬಲ್ ಎಸ್ ಸ್ಕ್ವೇರ್ ಅಂತ ಹೇಳ್ಬೋದು. ಎಸ್, Apple Cut ಅಂದರೆ, Apple Cut ಅಂದರೆ ಒಂದು ಹೇರ್ ಕಟ್ಗೆ Apple Cut ಒಂದು ಸ್ಟೈಲ್ ಇದೆ. ಯೂಶ್ವಲಿ ಹುಡುಗಿರು ಹೇರ್ ಕಟ್ ಮಾಡ್ತಾರೆ, ಬಟ್ ಇದು ಏನು Apple Cut ಅಂತ ಮ್ಯಾಮ್ ನೀವೇ ಹೇಳಬೇಕು.
Apple Cut ಅಂತ ಅಂದ್ರೆ ನೀವು ಅದನ್ನ ಅದ್ ಏನಕ್ಕೆ ರಿಲೇಟೆಡ್ ಇದೆ ಅಂತ ಚಿತ್ರ ನೋಡಿದ್ರೆ ಗೊತ್ತಾಗತ್ತೆ. ಬಟ್ Apple Cut ಅನ್ನೋದು ಏನಂತಂದ್ರೆ, ಅದೇ ಈಗಿನ ಜನರೇಷನ್ ಯಾವ ರೀತಿ ಡೇಟಿಂಗ್ ಅನ್ನೋ ಮ್ಯಾಟರ್ನ ಎಷ್ಟು ಕ್ಯಾಶುಯಲ್ ಆಗಿ ತಗೊಂಡಿದ್ದಾರೆ ಅಂಡ್ ಲವ್ ಅನ್ನೋದು ಯಾವ ತರ ತಗೊಂತಿದ್ದಾರೆ ಅನ್ನೋದು Apple Cut.
ಹ್ಮ್ ಹ್ಮ್ ಹ್ಮ್
But Apple Cut ಅಲ್ಲಿ ಏನಂದ್ರೆ ಎಲ್ಲ ಕುಕ್ಡ್ ಅಪ್ ಸ್ಟೋರೀಸ್ ಇದೆ. ಸೈನ್ಸ್ ಫಿಕ್ಷನ್ ಆಗಿರ್ಬೋದು, real dead body, real skeletons ಆಗಿರ್ಬೋದು, ಅದನ್ನೆಲ್ಲ ಒಂದು ಯೂಸ್ ಮಾಡಿ ಅಂಡ್ ಆಂಥ್ರೋಪಾಲಜಿ ಅನ್ನೋ ಒಂದು ಎಳೆಯನ್ನ ಯೂಸ್ ಮಾಡಿ ಮಿಕ್ಸ್ ಅಪ್ ಆಗಿ ಕುಕ್ ಆಗಿರೋದು Apple Cut.
ಹಾಂ ಹಾಂ So nice. ಈ ಥರದ ಸಿನಿಮಾಗಳು ಆಗುತ್ತಾ ಅನ್ನೋದು ಓಕೆ, ಬಟ್ ಈ ಥರ ಸಿನಿಮಾ ಆಗುತ್ತಾ ಅಂತಂದ್ರೆ ಒಬ್ರು ಡೈರೆಕ್ಟ್ರು ಪ್ರೊಡ್ಯೂಸರು ಒಂದು ಪಾರ್ಕಲ್ಲಿ ಮೀಟ್ ಆಗಿ ಒಂದು ಕ್ಯಾಶುವಲ್ ವಾಕಲ್ಲಿ ಫ್ರೆಂಡ್ಸ್ ಆಗಿ ಸಿನಿಮಾ ಆಗೋದು, ಇದು ಅಯ್ಯೋ ವಿಚಿತ್ರ ಅನ್ಸುತ್ತೆ ನಮಗೆ ಕೇಳೋದಕ್ಕೆ. ಮ್ಯಾಮ್ ನೀವು ಹೇಳಿ, ಹೆಂಗೆ ಸ್ಟಾರ್ಟ್ ಆಯಿತು ಈ ಮೂವಿ, ನಿಮ್ಮ ಪ್ರೊಡಕ್ಷನ್ ಬಗ್ಗೆ, ಮ್ಯಾಮ್ ಬಗ್ಗೆ?
ಆ್ಯಕ್ಚುಲಿ ನನ್ನ ಮಗಳ ಹೆಸರು ಸಾನ್ವಿ ಅಂತೇಳಿ.
ಓಕೆ.
ಸೊ ಅವಳನ್ನ ಅವಾಗವಾಗ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಹಾಗೆ ಹೋಗ್ತಾ ಇದ್ದಾಗ ಇವರು ಅಲ್ಲಿಗೆ ಬರ್ತಾ ಇದ್ರು.
ಹ್ಞೂ ಹ್ಞೂ
ಸ್ಟಾರ್ಟಿಂಗಲ್ಲಿ ಪರಿಚಯ ಇರಲಿಲ್ಲ, ಬಟ್ ನನಗೆ ಅವ್ರಿಗೆ ಮುಖ ಪರಿಚಯ, ಅಂದರೆ ನಾನು ಸೀರಿಯಲ್ಗಳಲ್ಲಿ ನೋಡಿರೋ ಪರಿಚಯ ಇತ್ತು. ಸೊ ಹಾಗೆ ಒಂದ್ಸಲ ಕ್ಯಾಶುವಲ್ ಆಗಿ ಕುತ್ಕೊಂಡಾಗ ನನ್ನ ಇಂಟ್ರೊಡಕ್ಷನ್ ಆಯಿತು ಅವ್ರದ್ದು. ನಂದು ಫಿಲ್ಮ್ ಬಗ್ಗೆ ಏನು ಇದಿಲ್ಲ. ಸೊ ನಾನು ಅವ್ರು ಹೇಳಿದ್ರು, ಮಾಡ್ತಾ ಇದ್ದೀನಿ ಈ ಥರ ಸೀರಿಯಲ್ ಆಯಿತು, ಈಗ ಒಂದು ಹೊಸ ಮೂವಿಗೆ ಸ್ಟೋರಿ ಎಲ್ಲ ಇದು ಮಾಡ್ತಾ ಇದ್ದೀನಿ, ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದೆ ಅಂತ. ಸೊ ಅವಾಗ ನಾನು ಹೇಳಿದೆ, ನನಗೂ ಇಂಟ್ರೆಸ್ಟ್ ಇದೆ ಫಸ್ಟಿಂದನೂ ಮಾಡಬೇಕು ಅಂತ, ಆ ಥರ ಏನಾದ್ರು ಇತ್ತು ಅಂದರೆ ಸ್ಟೋರಿ ರೆಡಿ ಇದ್ದರೆ ಹೇಳಿ ನೋಡೋಣ ಮಾಡೋಣ ಅಂತ. ಆಮೇಲೆ ಮತ್ತೆ ಅವಾಗವಾಗ ಮೀಟ್ ಆಗ್ತಾ ಇದ್ವಿ. ಸೊ ಒಂದ್ಸಲ ಸೀರಿಯಸ್ ಆಗಿ ತೊಗೊಂಡು ಕುತ್ಕೊಂಡು ಮಾತಾಡಿ, ಅವ್ರೊಂದು ಸ್ಟೋರಿ ರೆಡಿ ಇದೆ ಆಲ್ರೆಡಿ ಅಂತ ಹೇಳಿದ್ರು.
ಹ್ಞೂ
ನಾನೊಂದು ಸ್ವಲ್ಪ ದಿನ ಟೈಮ್ ತೊಗೊಂಡೆ, ಕೇಳಿ ಮನೇಲೆಲ್ಲ ಸ್ವಲ್ಪ ವಿಚಾರಿಸೋಣ ಅಂತ.
<laughs>
ಸೊ ಆಮೇಲೆ ಮತ್ತಿನ್ನೊಂದು ಸಲ ಡೀಟೇಲಾಗೆಲ್ಲ ಸ್ಟಡಿ ಮಾಡಿ ಓಕೆ ಮಾಡೋಣ, ಇಷ್ಟ ಆಯಿತು ನನಗೂ ಸ್ಟೋರಿ ಇಷ್ಟ ಆಯಿತು. ಸೊ ಹಾಗೆ.
ಓಕೆ. Surya ಅವರೇ, ನಿಮ್ಮ ಮೊದಲ ಸಿನಿಮಾ ನಾಯಕ ನಟನಾಗಿ ತೆರೆ ಮೇಲೆ ಕಾಣಿಸ್ಕೊತಿದ್ದೀರಾ.
ಹೌದು,
ತೆರೆ ಹಿಂದೆ ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡಿದ್ದೀರಾ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬೇರೆ ಬೇರೆ ವಿಭಾಗಗಳಲ್ಲಿ. ಮೊದಲ ಸಿನಿಮಾ ಹೆಂಗೆ ಅನಿಸ್ತಿದೆ ಈ ಮೂಮೆಂಟ್?
ಖುಷಿ ಖುಷಿ ಇದೆ ಸರ್. ಬಂದು ಏಕ್ದಮ್ ಬಂದು ಹೀರೋ ಆದನಲ್ಲ ನಾನು. ಅಸಿಸ್ಟೆಂಟ್ ಆಗಿ, ಲೈಟ್ ಮ್ಯಾನ್ ಆಗಿ ಚಿಕ್ಕ ಪುಟ್ಟ ಕೆಲಸಗಳು ಮಾಡಿಕೊಂಡು, ಬಟ್ ನಾನು ಪ್ರೊಫೆಷನಲ್ಲೇ ಬೇರೆ. ನಾನು BLLB ಮಾಡಿರೋದು. ಬಟ್ ಅಲ್ಲಿ ಅದನ್ನು ಇಲ್ಲಿಗೆ ತರೋಕ್ಕಾಗೋದಿಲ್ಲ, ಇಲ್ಲಿ ಕೆಲಸ ಮಾಡಲೇಬೇಕು.
ಹೌದು
ಹಾಗೆ ಹಂತ ಹಂತವಾಗಿ ಅಸಿಸ್ಟೆಂಟಾಗಿ ಕೆಲಸ ಮಾಡಿಕೊಂಡು ಗುರುಸರ್ ಜೊತೆ, ಆಮೇಲೆ ಮೊದಲ ಸಲ ಯೋಗೇಶ್ ನಾರಾಯಣ ಅವರ ಪ್ರೊಡಕ್ಷನಲ್ಲಿ ಎಸ್ ಸರ್ ಹೀರೋ ಆಗಿದಲ್ಲ, ಆ ಸಿನಿಮಾದಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೀನಿ. ಕಂಪ್ಲೀಟ್ ಇನ್ಚಾರ್ಜ್, ಸಿನಿಮಾ ಇನ್ಚಾರ್ಜ್, ಬಿಲ್ಲಿಂದ ಹಿಡ್ದು ಎಲ್ಲ ಕಂಪ್ಲೀಟಾಗಿ ಎಲ್ಲ ಲೈಟ್ ಡಿಪಾರ್ಟ್ಮೆಂಟು, ಆರ್ಟ್ ಡಿಪಾರ್ಟ್ಮೆಂಟು ಎಲ್ಲ ಕೆಲಸ ನಾನು ಮಾಡಿದ್ದೀನಿ. ಯಾಕೆಂದರೆ ಕೆಲಸ ಕಲ್ತ್ಕೊಬೇಕು. ಇಲ್ಲಿಗೆ ಬರ್ತಾಯಿನಿ ಅಂದರೆ ಎಲ್ಲ ಕಲ್ತ್ಕೊಂಡು ಬರಬೇಕು ಅಂತ ನನ್ನ ಪಾಲಿಸಿ.
ಹೌದು
ಹಾಗೆ ಎಲ್ಲ ಕಲ್ತ್ಕೊಂಡು ಬಂದು ಚಿಕ್ಕ ಪುಟ್ಟ ಪಾತ್ರ ಮಾಡಿಕೊಂಡು, ಬೀದಿ ನಾಟಕ ಮಾಡಿಕೊಂಡು, ಆದರ್ಶದಲ್ಲಿ ಒಂದು ವರ್ಷ ಕೋರ್ಸ್ ಕಂಪ್ಲೀಟ್ ಮಾಡಿಕೊಂಡು ಎಲ್ಲ ಮಾಡಿ ಇಲ್ಲಿಗೆ ಬಂದು ಹೀರೋ ಆಗಿ ನಿಂತಿದ್ದೀನಿ ಸರ್.
ಸೊ ನೈಸ್, ತುಂಬ ಇನ್ಸ್ಪೈರಿಂಗ್ ಅನಿಸುತ್ತೆ. ಆಲ್ the best, ಒಳ್ಳೇದಾಗಲಿ. ಮ್ಯಾಮ್, ನಿಮ್ಮ ಪಾತ್ರ ಸಿನಿಮಾದಲ್ಲಿ?
ನಾನು ಲೀಡಾಗಿ ಮಾಡಿದ್ದೀನಿ, ಸೆಕೆಂಡ್ ಲೀಡಾಗಿ.
ಎಸ್.
ಸೊ ಜಾನ್ವಿ ಅನ್ನೋ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ತುಂಬ ಪಾಶ್ ಆಗಿರ್ತೀನಿ ಕ್ಯಾರೆಕ್ಟ್ರಲ್ಲಿ. ಸೊ ಒಳ್ಳೆ ಕಂಟೆಂಟ್ ಇದೆ ಆ್ಯಂಡ್ Appanna ಪೇರ್ ಆಗಿರ್ತೀನಿ. ಸೊ ನಮಗೆ ಅಲ್ಲಿ ಪಾಶು ನಂದು ಅವ್ರದ್ದು ಕಾಂಬಿನೇಷನ್ನು.
ಓಕೆ.
ನಾನು ತುಂಬ ಲೈಕ್ ಒಂಥರ ರಿಚ್ಚು, ಕೇರ್ಲೆಸ್ಸು, ಅವರು ತುಂಬ ಕೇರಿಂಗು. ಸೊ ಆ ಇದ್ರ ಬೇಸಿಸ್ ಮೇಲೆ ಮೂಡ್ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ.
ಮ್ಯಾಮ್ ಹೇಳ್ತಿದ್ರು ಅಂದರೆ ಡೇಟಿಂಗ್ ಆ್ಯಪ್ ಬಗ್ಗೆ, ಲವ್ ಬಗ್ಗೆ, ಇದ್ರ ಒಂದು ಅವೇರ್ನೆಸ್ ಬಗ್ಗೆ ಎಲ್ಲ ಸಿನಿಮಾ ಇದೆ ಅಂತ.
ಹೌದು ಹೌದು.
ನಿಮಗೆ ಆ ಪಾತ್ರ ಮಾಡಬೇಕಾದ್ರೆ ಏನೆಲ್ಲ ನೀವು ತಿಳ್ಕೊಂಡ್ರಿ, ಓ ಈ ಥರ ಎಲ್ಲ ಇರುತ್ತಾ, ಹಿಂಗೆಲ್ಲ ಆಗುತ್ತಾ ಅಂತ?
ಮ್ಯಾಮ್ ಹೇಳಿದಾಗ ಫಸ್ಟು ನಾನು ಸ್ಟಡಿ ಮಾಡಿದೆ. ಬಟ್ ಡೇಟಿಂಗ್ ಬಗ್ಗೆ ಗೊತ್ತಿತ್ತು, ಲೈಕ್ ತುಂಬ ಕೇರ್ಲೆಸ್, ಈಗಿನ ಯಂಗ್ಸ್ಟರ್ಸ್ ತುಂಬ ಕೇರ್ಲೆಸ್ ಆಗಿ ನೋಡ್ತಾರೆ ಅನ್ನೋದು. ಸೊ ಅದು ಯಾವ ಮಟ್ಟಕ್ಕೆ ಸೀರಿಯಸ್ ಆಗಿ ಹೋಗುತ್ತೆ ಅಂತ ನಾವು ಈ ಮೂವಿಲಿ ಗೊತ್ತಾಗುತ್ತೆ ನಮಗೆ. ಏನೋ ಒಂದು ಪೇರ್ ಆಯಿತು, ಒಂದು ಬಾಯ್ ಫ್ರೆಂಡ್ ಆಯಿತು ಬಿಟ್ಟರು, ಇನ್ನೊಂದು ಬಾಯ್ ಫ್ರೆಂಡ್ ಆಯಿತು ಬಿಟ್ಟರು, ಆ ಥರ ಈಗಿರೋ ಜನ್ರೇಷನ್ನು.
ಹೌದು.
ಬಟ್ ಇದರಲ್ಲಿ ನೋಡಿದ್ರೆ ಆಮೇಲೆ ಭಯ ಪಡ್ತಾರೆ, ಓ ಇನ್ನೊಂದ್ಸತಿ ನಾವು ಇದಕ್ಕೆ ತಂಟೆಗೆ ಹೋಗ್ಬಾರ್ದು ಡೇಟಿಂಗಿಗೆ ಅನ್ನೋ ಲೆವೆಲಿಗೆ ಇದೆ ಸ್ಟೋರಿ.
<laughs>
ತುಂಬ ಚೆನ್ನಾಗಿ ಬಂದಿದೆ. I hope connect ಆಗುತ್ತೆ ಯಂಗ್ಸ್ಟರ್ಸ್ಗೆ ಬೇಗ.
ಸೊ ನೈಸ್ ಮ್ಯಾಮ್. ಅಂದರೆ ಈ ಜನ್ರೇಷನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂದರೆ ರೆಗ್ಯುಲರ್ ಆಗಿ ಒಂದು ಪ್ಯಾಟರ್ನ್ ಇರುತ್ತೆ, ಒಂದು ಕಮರ್ಷಿಯಲ್ ಆ್ಯಕ್ಷನ್ ಮೂವಿನೋ, ಒಂದು ಕಮರ್ಷಿಯಲ್ ಲವ್ ಸ್ಟೋರಿನೋ, ಅಥವಾ ಒಂದು ಕಾಮಿಕ್ ಆಗಿರುವಂಥ ಒಂದು ಸಿನಿಮಾಗಳನ್ನ ಚೂಸ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಕತೆ ಹೆಣೆಯೋಣ ಅನ್ನೋದೊಂದು ಜನರಲಾಗಿ ಒಂದು ಪ್ಯಾಟರ್ನ್ ಇರುತ್ತೆ. ಬಟ್ ನಿಮಗೆ ಸಿನಿಮಾ ಇಂಡಸ್ಟ್ರಿ ಮೊದಲಿಂದನೂ ಗೊತ್ತು, ನಿಮ್ಮ ತಂದೆಯವರು ನಿರ್ದೇಶಕರು, ನೀವು ಅದನ್ನೆಲ್ಲದನ್ನು ಬಿಟ್ಟು ಒಂದು ಔಟ್ ಆಫ್ the box ಅಂತ ಒಂದು ಸಿಲೆಬಸ್, ಒಂದು ಟಾಪಿಕ್ನ ತಗೊಂಡು ಬಂದು ಇದೇ ಟಾಪಿಕ್ ಮೇಲೇ ಸಿನಿಮಾ ಮಾಡಬೇಕು ಅನ್ನುವಂಥದ್ದಕ್ಕೆ ಏನಾದರೂ ಪರ್ಟಿಕ್ಯುಲರ್ ಕಾರಣ ಇದೆಯಾ ಅಂತ?
ಕಾರಣ ಅಂದ್ರೆ ಯೂಶಲಿ ನಾನು ಥಿಂಕ್ ಮಾಡ್ತಾ ಇರ್ತೀನಿ, ಏನಿದೆ ಲವ್ ಅಂದ್ರೆ ಏನಿದೆ, ಮ್ಯಾರೇಜ್ ಏನು, ನಂಗೆ ಔಟ್ ಆಫ್ ಆಫ್ಟರ್ ಏನು, ಅವ್ರಿಗೆ ಡೆತ್ ಆದ್ಮೇಲೆ ಏನೋ, ಇದೇ ತರ ಹೋಗ್ತಾ ಇರ್ತೀನಿ ನಾನು. ಸೊ ಎಲ್ಲ ಏನು ಅಂದ್ರೆ ಆಧ್ಯಾತ್ಮಿಕ ಹೋಗ್ಬಿಟ್ಟವ್ರು ಡೈರೆಕ್ಟರ್ ಎಲ್ಲ ಮುಗ್ದೋಯ್ತು. ನಾನೇನಂದ್ರೆ ಗರುಡ ಪುರಾಣ ಓದ್ತಾ ಇರ್ತೀನಿ, ಭಗವದ್ಗೀತೆ ಓದ್ತಾ ಇರ್ತೀನಿ, ಏನಿದೆ ಲೈಫ್.
ಓಕೆ.
ಸೊ ಇದು ಔಟ್ ಆಫ್ the box ಹೋಗೋಣ. ಈಗ ತಂದೆ ನೋಡಿದ್ರೆ ನೀವು ಕಾಮಿಡಿ ಕಾಮಿಡಿ ಕಾಮಿಡಿ, ಬರೀ ಔಟ್ ಅಂಡ್ ಕಾಮಿಡಿ.
ಹೌದು.
ನಾನು ನಮ್ಮ ತಾಯಿಗೆ ಅದೇ ಹೇಳ್ತಿದ್ದೆ, ಅದು ಯಾಕೆ ಕಾಮಿಡಿ ಮಾಡ್ಬೇಕು, ಲವ್ ಯಾಕೆ ಮಾಡ್ಬೇಕು, ಮ್ಯಾರೇಜ್ ಬಗ್ಗೆ ಯಾಕೆ ಬೇಕು, ಅದು ಔಟ್ ಆಫ್ the topic ಹೋಗೋಣ, ಈ ತರ ಹೆಂಗಿದೆ ಕತೆ ಇದು ಅಂತ. ನನ್ನ ತಾಯಿ ಥೋ, ನಿಮ್ ಡ್ಯಾಡಿ ನೋಡಿದ್ರೆ ಆ ತರ ಹೋಗ್ತಾರೆ, ನೀ ಏನಮ್ಮ ನಿನ್ ಸ್ಮಶಾನ ಬರೀ ಬೋನು. ಇನ್ಫ್ಯಾಕ್ಟ್ ನಾನು ಅದೇ ಹೇಳ್ತಾ ಇದ್ದೆ ಅವರಿಗೆ, ಬೋನು ಗೀನು ಇದು ಹೊಸಾದ್ ಕೊಡಿ, ಇದು ಫ್ರೆಶ್ ಕೊಡಿ, ಕಿತ್ಕೊಡಕ್ಕಾಗತ್ತಾ ಬೋನು, ಇದು ಏನ್ ಈ ತರ ಹೋಗ್ತಿಯಲ್ಲ ನೀನು ಅಂತ. ನಂದು ನೀವು ಪ್ರೊಡ್ಯೂಸರ್ ಕೇಳೋ ಸ್ವಲ್ಪ ಮೈಂಡ್ ಸೆಟ್ ಒಂದೇ ತರ ಇದೆ. ನಾನು ಅವರು ಕೂತ್ಕೊಂಡು ಬರೀ ಹಾರರೇ ನೋಡೋದು.
ಹೌದಾ ಮೇಡಮ್?
ನಾನು 4-5 ಲವ್ ಸ್ಟೋರಿ ಹೇಳಿದ್ದೀನಿ ಸಿನಿಮಾ ನೋಡಿ ಅಂತ, ಇವರು ನೋಡಲ್ಲ ಅವರು ನೋಡಲ್ಲ.
ಓಕೆ.
ಅಟ್ಲೀಸ್ಟ್ ನನಗೆ ಲವ್ ಸೀನ್ ಬರೀಬೋದು ಅಂತ ನನ್ನ ಥಾಟು.
ಹ್ಞೂ ಓಕೆ ಓಕೆ
ಅವರು ಜಗ್ಲಿಲ್ಲ, ಇವರು ಜಗ್ಲಿಲ್ಲ. ಬರೀ ದೆವ್ವದ ಜೊತೆ, ಬೋನ್ಗಳ ಜೊತೆ, ಡೆಡ್ ಬಾಡಿ ಜೊತೆ, ರಿಯಲ್ ಡೆಡ್ ಬಾಡಿ ಇಟ್ಕೊಂಡು ಶೂಟ್ ಮಾಡಿದ್ವಿ.
ಓಕೆ ಓಕೆ.
ಅದೊಂದು 7 ಅಡಿ ಇದೆ, ಅದ್ರ ಜೊತೆ ಆ್ಯಕ್ಟ್ ಮಾಡಿಸಿದ್ದಾರೆ.
ಹ್ಞೂ ಅಯ್ಯಯ್ಯೋ.
ಅದೊಂದು ಸ್ಪೆಷಲ್ ಈ ಸಿನಿಮಾದಲ್ಲಿ. ಅದು ಡೆಡ್ ಬಾಡಿ ನಮ್ಮ ಥರನೇ ಟ್ರಾವೆಲು.
ಹ್ಞೂ
ಇಲ್ಲೆಲ್ಲೋ ಇತ್ತು, KR ಮಾರ್ಕೆಟಲ್ಲಿ, ಹಾಸ್ಪಿಟ್ಲಲ್ಲಿ. ಅಲ್ಲಿಂದ ನೆಲಮಂಗ್ಲಾಗೆ ಬಂತು, ನೆಲಮಂಗ್ಲಿಂದ ಜುಪಿಟರ್ ಕಾಲೇಜಿಗೆ ಬಂತು. ಜುಪಿಟರ್ ಕಾಲೇಜಿಂದ ಸ್ಟೂಡೆಂಟ್ಸು ನಮ್ಗೆ ಹೇಳಿದ್ರು, ಪರ್ಮಿಷನ್ ತೊಗೊಂಡು ನಾವು ಅದನ್ನ ಶೂಟ್ ಮಾಡಿದ್ವಿ. ಮೇಡಮು ಜಗ್ಗಲ್ಲ, ಯಾವ ಸೀನ್ಗೂ ಜಗ್ಗಲ್ಲ.
ಅದ್ ನೈಟ್ 3 ಗಂಟೆ ಶೂಟ್ ಮಾಡಿರೋದು.
ನೈಟ್ 3 ಗಂಟೆಗೆ ಡೆಡ್ ಬಾಡಿ ಜೊತೆ ಶೂಟ್ ಮಾಡಿಸಿದ್ದಾರೆ.
ಓಕೆ ಮ್ಯಾಮ್, ನೀವು ಇದ್ರಾ ಆ ಟೈಮಲ್ಲೆಲ್ಲ?
ಇದ್ದೆ, ನಾನು ಇದ್ದೆ.
ನಿಮ್ಗೆ ಏನು ಅನ್ಸೋಲ್ಲ?
ನಾವು
ಜನರಲ್ ಆಗಿ ಅಂತಾರಲ್ಲ, ಹುಡುಗಿಯರು ಅಂದ್ರೆ ಸ್ಮಶಾನ ಹತ್ರ ಹೋಗಲ್ಲ, ಜಿರಳೆ ಕಂಡ್ರೆ ಭಯ.
ನಾವ್ ಹೋಗಿಲ್ಲಪ್ಪ.
ಅದಕ್ಕೆ ನಮ್ಮ ಮೇಡಮ್ ಆಪೋಸಿಟ್, ಇವರು ಆಪೋಸಿಟ್, ಇವರಿಬ್ಬರೇ ಫಸ್ಟ್ ನಿಂತ್ಕೊಳ್ತಿದ್ರು.
ಓಕೆ. ಹ್ಮ್
ಅಲ್ಲ, ನಾವ್ ನೋಡ್ತಿದ್ದೆ ಅದು ಒಂದ್ ಸ್ಕಿನ್ ಔಟ್ ಆಗಿತ್ತು. ನಾವ್ ಅದೇ ಮಾತಾಡ್ತೀವಿ, ಒಂದ್ ಸ್ಕಿನ್ ಔಟ್ ಆಗ್ಬಿಟ್ಟಿದೆ, ಇದು ಬೇಡ, ಫ್ರೆಶ್ ಆಗಿರೋದ್ ಕೊಡಿ.
ಅದು ಏನೋ ಇದು ತರಕಾರಿ ಕೇಳ್ದಂಗೆ ಕೇಳಿದಿರೋ ತರ ಇದೆ.
ಬೋಂಡ ಬಜ್ಜಿ ಕೇಳ್ದಂಗೆ ಕೇಳ್ತಾರೆ.
ಹಾ ಹಾ, ಫ್ರೆಶ್ ಆಗಿರೋದು ಕೊಡಿ.
ಹೌದು, ಅದೇ ನಾನ್ ನೋಡ್ತಿದ್ದೆ, ನಾನು ಅವರು ಅದೇ ನೋಡ್ತಿದ್ವಿ. ಎಲ್ಲ ಮಾಸ್ಕ್ ಹಾಕೊಂಡಿದ್ರು. ಮಾಸ್ಕ್ ಏನಕ್ಕೆ ಹಾಕೋತೀರಾ ಬನ್ನಿ, ನಾನು ಅವರು ಮಾಸ್ಕ್ ಇಲ್ದೆ ಫುಲ್ ನೋಡ್ತಾ ಇದ್ವಿ. ಇನ್ನೊಂದ್ ಎರಡ್ ಡೆಡ್ ಬಾಡಿ ಇತ್ತು. ಒಂದ್ ಇದು ಸ್ಕಿನ್ ಔಟ್ ಆಗಿದೆ, ಇದು ಬಿಟ್ಟು ಚೆನ್ನಾಗ್ ಕಾಣಲ್ಲ, ಇದು ಫ್ರೆಶ್ ಆಗಿದೆ ಅಂದ್ಬಿಟ್ಟು ನಾನು ಅವ್ರು ಒಂದ್ 7 ಅಡಿ ಇತ್ತದು, ಅದನ್ನ ಇದಿರ್ಲಿ. ಅವ್ರ ಕಾಲೇಜ್ ಅವ್ರು ಇನ್ನೂ ಕೇರ್ಲೆಸ್, ಅವ್ರು ಎತ್ತಿ ಹಿಂಗ್ ಬಿಸಾಕ್ತಾ ಇದ್ರು. ನಾನು ಅವರು ಅದೇ ಸಿ ಏನಿದೆ ಆಫ್ಟರ್ ಡೆತ್ ಇಷ್ಟೇನೆ, ಪಾಪ ಅವ್ರು ಹುಟ್ಟಿ ಬಂದ್ಬಿಟ್ಟು ತಿರ್ಗಾ ಶೂಟಿಂಗ್ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಬೇಕಿದ್ರೆ ಅಂತ.
ಹ್ಮ್ ಹ್ಮ್.
ಆಮೇಲೆ ನನಗೆ ಪಾಪ ಅಂತ ಸತ್ ಮೇಲೂ ನೆಮ್ಮದಿ ಇಲ್ಲ ಅವನು,
ಅಯ್ಯಯ್ಯೋ. ನಿಜ ನಿಜ, ಅದು ನಿಜ.
ಆ ಥರ ಅನ್ಸ್ತು
ಓಕೆ ಮ್ಯಾಮ್, ನೀವು ಶೂಟಿಂಗ್ ಲೊಕೇಶನ್ ಅಲ್ಲಿ ಅವ್ರ ಜೊತೆಗಿದ್ದೆ ಅಂತ ಹೇಳಿದ್ರಿ.
ಹೌದು, ಇದ್ದೆ.
ಅಂದ್ರೆ ಎಷ್ಟು ಅಂದ್ರೆ ಆಲ್ಮೋಸ್ಟ್ ನೈಟ್ ಶೂಟ್ ಜಾಸ್ತಿ ಇದೆ ಅಂತ
ಹಾಂ.
ಹೌದು ಹೌದು,
ಅನ್ಸುತ್ತೆ ಇದು ಟೀಸರ್ ಮತ್ತೆ ಟ್ರೈಲರ್ ನೋಡ್ತಾ ಇದ್ರೆ. ಸೊ ಆ ಮೂಮೆಂಟಲ್ಲೆಲ್ಲ ಹೆಂಗೆ ನಿಮ್ಮ ಸಾಥ್ ಹೇಗಿರೋದು ಟೀಮ್ಗೆ? ಅವರೆಲ್ಲ ಏನೆಲ್ಲ ನಿಮ್ಗೆಲ್ಲ ವಾವ್ ಅನ್ಸಿದೆಲ್ಲ ಏನ್ ಅನ್ಸ್ತು ಅಂತ?
ಇಲ್ಲ, ಆ್ಯಕ್ಚುಲಿ ಕೆಲವು ಸೀನ್ಸ್ಗಳೇ ಹಾಗಿತ್ತು, ನೈಟ್ ಮಾಡೋ ಅಂಥ ಸೀನ್ಗಳು ಸ್ವಲ್ಪ ಇತ್ತು. ಹಾಗಾಗಿ ಎಲ್ಲರೂ ಬಂದರು, ಕರೆದ ತಕ್ಷಣ ಎಲ್ಲರೂ ಬಂದರು, ಎಲ್ಲರೂ ಸಪೋರ್ಟ್ ಮಾಡಿದ್ರು. ಈ ಟೈಮು ಆಗಲ್ಲ ಅಂತ ಯಾರೂ ಹೇಳಲಿಲ್ಲ, ಎಲ್ಲ ಬಂದರು, ಎಲ್ಲ ಸಪೋರ್ಟ್ ಮಾಡಿ ಮಾಡಿದ್ರು. ಹೀರೋ ಅವ್ರದ್ದು ಹೇಳ್ಬೇಕು, ಈ ಥರ ಸ್ಮಶಾನದ ಸೀನ್ಗಳೆಲ್ಲ ಮಾಡಿದಾಗ ನೆಕ್ಸ್ಟ್ ಡೇ ಸ್ವಲ್ಪ ಲೇಟಾಗಿ ಬರೋರು. ನಾವು ಒಂದು ಸ್ವಲ್ಪ ದಿನ, ಒಂದೆರಡು ದಿನ ನೋಡಿದ್ವಿ ಲೇಟಾಗಿ ಬರ್ತಾರೆ ಯಾಕೆ, ಮೇ ಬಿ ಲೇಟಾಗಿದೆ, ಲೇಟಾಗಿ ಮಲ್ಕೊಂಡಿರ್ತಾರೆ ಅಂತ. ಫೋನ್ ರಿಸೀವ್ ಮಾಡ್ತಾ ಇರಲಿಲ್ಲ. ಅವ್ರ ಮನೆ ಕಳ್ಬಿಟ್ಟಿಲ್ಲ, ಬೆಳಗ್ಗೆನೇ ಹೊರ್ಟೋದ್ರಲ್ಲ, ಮತ್ತು ಬೆಳಗ್ಗೆನೇ ಹೊರ್ಟೋದ್ರೆ ಶೂಟಿಂಗ್ ಸ್ಪಾಟಿಗೆ ಯಾಕೆ ಬಂದಿಲ್ಲ ಅಂತ ಆಮೇಲೆ ಗೊತ್ತಾಯಿತು, ಅವರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾರೆ.
ನನ್ಗೆ. ಇನ್ನ ಪಾಸಿಟಿವ್ ಆಗಲಿ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಇವ್ರಿಗೆ ಗೊತ್ತಲ್ಲ ನೈಟ್ ಶೂಟ್ ಫುಲ್ಲೇ ಅಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಅರ್ಧ ಗಂಟೆ ಲೇಟಾಗಿ ಬರ್ತಿದ್ರು.
ಹೌದೌದು. ಓಕೆ ಮ್ಯಾಮ್, ನೀವೇನಾದರೂ ಬಿಲೀವ್ ಮಾಡ್ತೀರಾ ಅಂದ್ರೆ ಈ ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ, ಅಥವಾ ಸ್ಮಶಾನದಲ್ಲಿ ಹೋದ್ರೆ ಹಿಂಗಂತ ಎಷ್ಟೋ ಸಲ ಹೇಳ್ತಿರ್ತಾರೆ ಸಿನಿಮಾ, ಕೆಲವೊಂದ್ಸಲ ಬೈ ಗಿಮಿಕ್ ಅದೆಲ್ಲ ಮಾಡ್ತಾ ಇರ್ತಾರೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ಅದು ನೀವು ಬಿಲೀವ್ ಮಾಡ್ತೀರಾ ಅದನ್ನೆಲ್ಲ?
ನಾನು ಅದಕ್ಕಿಂತ ನಾನ್ ಪೂಜೆ ಮಾಡೋದ್ ಕಾಳಿ ದೇವಿಗೆ.
Okay.
So I believe in Kali ಅಮ್ಮ. ಅವ್ರಿರೋದ ಸ್ಮಶಾನದಲ್ಲಿ.
ಹಾಂ.
ಸೊ ಏನಂದ್ರೆ ಆ ತರದ ಇನ್ಸಿಡೆಂಟ್ಸ್ ನಮ್ಗೆ ಒಂದೆರಡ್ ಕಡೆ ಆಯ್ತು ಆಕ್ಚುಲಿ.
ಹ್ಞೂ
ಏನಂದ್ರೆ ಇವ್ರ ಹೀರೋ ಏನ್ ಮಾಡಿದ್ರು, ಓಡ್ತಾ ಇದ್ರು.
ಅಂದರೆ
ಯಾಕೆ
ಲೊಕೇಶನ್ ಎಲ್ಲ ನೈಟ್ ಹೋಗಿ ನೋಡೋಕೆ ಹೋಗಿದ್ವಲ್ಲ, ಅವತ್ತು ಮೇಡಮ್ ಬಂದಿರಲಿಲ್ಲ, ಪ್ರೊಡ್ಯೂಸರ್ ಮೇಡಮ್ ಬಂದಿರಲಿಲ್ಲ, ಮಿಸ್ ಆಗ್ಬಿಟ್ರು ಅವರು.
ನೋಡಕ್ ಹೋಗ್ಬೇಕಾದ್ರೆ ನೈಟ್ ಒಂದು 12:45 ಆಗಿತ್ತು.
ಅಯ್ಯೋ ಮಿಸ್ ಆಗ್ಬಿಟ್ರೆ ನೀವು, ಅಯ್ಯೋ ಛೇ ಮಿಸ್ ಆದ್ನಲ್ಲ ಅಂತ ಅವ್ರು ಆ ಮೂಡಲ್ಲಿದ್ದಾರೆ.
ನೈಟ್ ಅವ್ರು ಇರ್ಬೇಕಾಗಿತ್ತು ಅಂತ, ಅವ್ರು ಇರ್ಬೇಕಾಗಿತ್ತು ಆ ಟೈಮಲ್ಲಿ ಅಂತ.
ಓಕೆ.
ಒಂದು 12:45 ಹೋಗಿದ್ದು. ಈ ನಮ್ಮ ಡೈರೆಕ್ಟ್ರು ನೈಟೇ ಲೊಕೇಶನ್ ನೋಡಕ್ ಹೋಗ್ಬೇಕು ಅಂತ, ಯಾವ ಥರ ಇದೆ ಅಂತ.
ಹ್ಮ್
ನೈಟ್ ಯಾಕೆ ಮೇಡಮ್ ನೋಡಕ್ ಹೋಗ್ತೀರಾ, ಫುಟೇಜ್ ತರಿಸ್ಕೊಡಿ ಮೇಡಮ್, ಬೆಳಗ್ಗೆ ಶೂಟ್ ಮಾಡ್ಕೊಂಬರೋಣ ನಾವೇ, ಯಾಕೆ ತಲೆ ಇಲ್ಲ ನೈಟೇ ನಾವು ನೋಡಬೇಕು ಅಂತ, ಯಾವ ಥರ ಇರುತ್ತೆ, ಕತ್ಲೆ ಹಿಂಗಿರುತ್ತೆ, ವಾತಾವರಣ ಹೇಗಿರುತ್ತೆ ಅಂತ. ಜಲ್ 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 ಅಂತ ಸೌಂಡು ಹಿಂದೆ.
ಹ್ಮ್
ಇವ್ರಿಗೆ ಹೇಳಿದ್ರೆ ನಗ್ತಾರೆ, ಹೀರೋ ಅಂದಮೇಲೆ ಎಲ್ಲ ಎದುರಿಸ್ಬೇಕಲ್ಲ ಅಂತ ನಾನು ಹಿಂಗೆ ಹೇಳೋದು ಇವ್ರಿಗೆ ಜಲ್ ಜಲ್ ಏನೋ ಒಂಥರ ಇದಾಯ್ತು ನನಗೆ.
ಹೌದು ಹೌದೌದು.
ಇವ್ರಿಗೆ ಹೇಳ್ದೆ, ಇವ್ರು ನನ್ನ ನಕ್ಬಿಟ್ರು, ಅವೆಲ್ಲ ಏನಿಲ್ಲ ಬನ್ನಿ ಅಂತ ಹೇಳಿದ್ರು.
ಹ್ಮ್
ನನಗೆ ಸೌಂಡ್ ಬರ್ತಿದೆ. ನೈಟ್ ಮನೆಗೆ ಹೋದೆ, ಚಳಿ ಜ್ವರ ಬಂದ್ಬಿಡ್ತು ನನಗೆ, ಪ್ರಾಮಿಸ್ ಆಗಿ ಚಳಿ ಜ್ವರ ಬಂತು.
ಹ್ಮ್ ಓಕೆ.
ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಬಿಟ್ಟು ಅರ್ಚನೆ ಮಾಡಿಸ್ಕೊಂಡು ಬಂದೆ. ಬಟ್ ಪಾಸಿಟಿವ್ ನೆಗೆಟಿವ್ ಇದ್ದೇ ಇರುತ್ತೆ. ಬಟ್ ಆ ಸ್ಮಶಾನದಲ್ಲಿ ನಿಮಗೆ ಅದೊಂದು ಫೀಲ್ ಆಯ್ತು ನನಗೆ.
ಹ್ಮ್ ಹ್ಮ್
ನೈಟ್ ಹೋಗೋಕ್ಕಾಗಲ್ಲ ಯಾರು ನಮಗೆ, ಸತ್ ಮೇಲೆ ಹೋಗೋದು ಅಲ್ಲಿ.
ಹ್ಮ್ ಹ್ಮ್
ಇವರು ಬದುಕಿದಾಗಲೇ ಕರ್ಕೊಂಡು ಹೋಗಿ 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 ಒಂದು ಬೇಕ್ರಿ ಥರ ಕರ್ಕೊಂಡು ಹೋಗೋ ಥರ ಸ್ಟಾರ್ಟ್ ಮಾಡೋದು. ಬೇಕ್ರಿ ಹೋಗ್ತೀವಲ್ಲ ಹಂಗೆ ಕರ್ಕೊಂಡು ಹೋಗಿ ಸ್ಟಾರ್ಟ್ ಮಾಡೋದು.
ಇಲ್ಲ, ಅಲ್ಲೇ ಹೆಣ ಸುಡ್ತಿದ್ರು. ಆಕ್ಚುಲಿ ಹೆಣ ಸುಡ್ತಾ ಇದ್ರು ಅವ್ರು. ಇನ್ನೂ ಇನ್ನೂ ಸಖತ್ತಾಗಿ ಮಾತಾಡೋರು ಅವರು. ಏನ್ ಫ್ರೆಶ್ ಕಿತ್ಕೊಡ್ಲಾ, ಇಲ್ಲಾಂದ್ರೆ ಅಲ್ಲಿದೆ ಆಲ್ರೆಡಿ ಬೇಕಾದ್ರು.
ಹ್ಮ್
ಆಮೇಲೆ ಸತ್ ಮೇಲೂ ಅವ್ರಿಗೆ ನೆಮ್ಮದಿ ಇಲ್ಲ. ಕಾಲೇಜ್ಗೆಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ ಬೇಕಾಗುತ್ತಂತೆ ಸ್ಟೂಡೆಂಟ್ಸ್ಗೆಲ್ಲ.
ಹೌದು.
ಅವರು 1 ಅವರ್ ಸುಟ್ಟಾಗಿರುತ್ತಲ್ಲ ಅದಕ್ಕೊಂದು ಪ್ರೈಸು, ಒಂದಿನ ಹಿಂದೆ ಸುಟ್ಟಿರ್ತಾರಲ್ಲ ಅದಕ್ಕೊಂದು ಪ್ರೈಸು.
ಹ್ಮ್
ನನಗೆ ಅವಾಗ ಏನು ಅನಿಸ್ತು, ಏನಪ್ಪ ಇದು ಈ ಥರ ಸತ್ ಮೇಲೂ ಬೆಲೆ ಕಟ್ತಾರಲ್ಲ, ಸತ್ ಮೇಲೂ ಅವ್ನಿಗೆ ಯಾರಿಗೋ ಒಂದು ಇದಾಗುತ್ತೆ ನೋಡಿ, ವರ್ಕೌಟ್ ಆಗುತ್ತೆ ಅದು ಅಂತರ ಅನ್ಕೊಂಡೆ.
ಹೌದು ಹೌದು.
ಅದು ಒಂಥರ ಆಯ್ತು, ವಿಸ್ಮಯ ಅನ್ಸ್ತು ನನಗೆ,
ಬಟ್ ಸ್ಮಶಾನದಲ್ಲಿ ಎಕ್ಸ್ಪೀರಿಯನ್ಸ್ ಅಂತೂ ಆಗಿದೆ. And dead body 3 o'clock shoot ಮಾಡ್ತಾ ಇದ್ದಲ್ಲ, ಇವ್ರು ಹಿಂದೆ ಹಿಂದೆ ತಿರುಗಿ, ಹಿಂದೆ ಯಾಕ್ರಿ ತಿರುಗಿ ನೋಡ್ತಾ ಇದಾರೆ, ಮುಂದೆ ನೋಡಿ, ಇಲ್ಲ ಯಾರೋ ಯಾರೋ ಬರ್ತಾರೋ, ಯಾರೋ ಫಾಲೋ ಮಾಡ್ತಾರೆ.
hmm hmm ಈ ಥರದ ಮೂಮೆಂಟ್ಸ್ ಆಗಿದೆ ಮ್ಯಾಮ್.
ಸಿಕ್ಕಾಪಟ್ಟೆ ಆಗಿದೆ.
ನಿಮ್ಗೆ ಏನಾದ್ರು ಆಯ್ತಾ ಈ ಥರ ಇದು, ಈ ಥರದ್ದು ನನಗೇನು ಸಂಬಂಧ ಇಲ್ಲ, ಒಳ್ಳೆ ಚೆನ್ನಾಗಿರೋ ಸೀನ್ಸ್ ಕೊಟ್ಟಿದ್ದಾರೆ?
ಆಗಿದೆ ಆಗಿದೆ.
ಅಲ್ಲ, ಅವ್ರಿಗೆ ಇನ್ನೊಂದು ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದೀನಿ, ಕೆಳಗಡೆ ಇದ್ರಲ್ಲೇ ಮಲಗಿಸ್ಬಿಟ್ಟು ಎಕ್ಸ್ಪೀರಿಯನ್ಸ್
ನನಗೆ ಮಣ್
ಎಲ್ಲಿ
ಮಾಡ್ಸಿದ್ದು.
ಮೇಲೆ ಮಲಗಿಸ್ಬಿಟ್ಟಿದ್ರು ಮ್ಯಾಮು.
ಎಲ್ಲಿ ಎಲ್ಲಿ ಸಾರಿ ಹೇಳಿ.
ಫುಲ್ ಮಣ್ ಮೇಲೆ, ಊತಕ್ಕೆ ಊತ ಲೈಕ್ ತೆಗ್ದಿರ್ತಾರಲ್ಲ, ಅದ್ರ ಒಳಗಡೆನೆ ಮಲಗಿಸಿದ್ದಾರೆ ಮ್ಯಾಮು.
ಓಕೆ. ಹಾಂ ಓಕೆ.
ಮಲಗಿಸ್ಬಿಟ್ಟು ಎಲ್ಲ ಎಕ್ಸ್ಪೀರಿಯನ್ಸ್.
ಸೊ ರಿಯಲ್ ಆಗಿ ಬರ್ಲಿ ಅಂದ್ಬಿಟ್ಟು ಆಗಿದೆ ಎಕ್ಸ್ಪೀರಿಯೆನ್ಸು. ತುಂಬಾ ಆ್ಯಕ್ಚುಲಿ ಚೆನ್ನಾಗಿತ್ತದು. ಒಂಥರ ಚಳಿ, ಈಗ ನಾವು ಮಣ್ಣೆಲ್ಲ ತೆಗ್ದಿರ್ತಾರೆ, ಮಲ್ಕೊಂಡಾಗ ಫುಲ್ ಚಳಿ ಆಗುತ್ತೆ ನಮ್ಗೆ ಇಲ್ಲೆಲ್ಲ. ಅದನ್ನೆಲ್ಲ ಏನು ನೋಡಿಲ್ಲ, ಡೈರೆಕ್ಟ್ ಆಗಿ ಮಲಗಿಸ್ಬಿಟ್ಟು, ಇಲ್ಲ ಫಸ್ಟ್ ಶೂಟ್ ಆಗ್ಲಿ ಆಮೇಲೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಎದ್ರೆ ಒಂಥರ ಫುಲ್ ಚಳಿ ಎಕ್ಸ್ಪೀರಿಯನ್ಸ್ ಅದೆಲ್ಲ.
ಹ್ಮ್ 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 ಹ್ಮ್
ರಿಯಲ್ ಆಗಿ ಮಾಡ್ಸಿದ್ದಾರೆ ಮ್ಯಾಮ್.
ಓಕೆ. ಅಂದರೆ ಈ ಥರದ ಸಿನಿಮಾಗಳು ಯೂಶ್ವಲಿ ಮಲಯಾಳಮಲ್ಲಿ ಹೆಚ್ಚಾಗಿ ಬರುತ್ತೆ. ನೀವು OTT platform, especially Amazon Prime ಈ ಥರದ ಪ್ಲ್ಯಾಟ್ಫಾರ್ಮಲ್ಲಿ ನೋಡಿದ್ರೆ ಈ ಥರದ ಹಾರರ್ ಪ್ಲಸ್ ಈ ಥರದ ಕ್ರೈಮ್ ಥ್ರಿಲ್ಲರ್ಗಳ ಸಿನಿಮಾಗಳು ಯಥೇಚ್ಛವಾಗಿ ಅಲ್ಲಿ ಬರುತ್ತೆ. ಕನ್ನಡದಲ್ಲಿ ಬಂದರೂ ಕೂಡ ತುಂಬಾ ವಿರಳ, ಬಂದರೂ ಕೂಡ ಅದು ಅಷ್ಟೊಂದು ರೀಚ್ ಆಗದೆ ಇರ್ಬೋದು, ಅಥವಾ ಆ ಪ್ಲಾಟೇ ಬೇರೆ ಥರದ್ದು ಇರ್ಬೋದು. ಬಟ್ ನೀವು ತಗೊಂಡಿರುವಂಥ ಪ್ಲಾಟ್ ಏನಿದೆ ಅಂತ, because love story ಇದೆ, ಒಂದೇನು ಫ್ಯಾಮಿಲಿ ಯಾರೋ ಒಬ್ರು ಇದ್ದಾರೆ, ಅಲ್ಲೊಂದು ಗೆಸ್ಟ್ ಹೌಸ್ ತೋರಿಸ್ತಾರೆ, ಈ ಥರದ ಪ್ಲಾಟ್ಗಳೆಲ್ಲ ಇದೆ. ಎಕ್ಸಾಕ್ಟ್ಲಿ ಏನಿದೆ, ಪ್ಲಸ್ ಏನು ಎಕ್ಸ್ಪೆಕ್ಟ್ ಮಾಡಬೇಕು ಇದರಿಂದ ಆಡಿಯನ್ಸ್ ಅಂತ ಹೇಳೋದಾದ್ರೆ?
ಇದು ಆಕ್ಚುಲಿ ಒಂದು ಎಮೋಷನ್ ಕೂಡ ಇದೆ, ತಾಯಿ ಮಗನ್ ಬಾಂಧವ್ಯ ಇದೆ. ಅಂಡ್ ಅದೇ ನಾ ಹೇಳ್ದಂಗೆ ಡೇಟಿಂಗ್ ಅನ್ನೋ ಮ್ಯಾಟರ್ನ ಎಷ್ಟು ಸಲೀಸಾಗಿ ತಗೊಂಡ್ಬಿಟ್ಟಿದ್ದಾರೆ. ಬಟ್ ಈ ಚಿತ್ರ ನೋಡಿ ಸ್ವಲ್ಪ ಭಯ ಆಗ್ಬೋದು, ಯಾಕೆ ಅಂದ್ರೆ ಎಲ್ಲರೂ ಕಾಮನ್ ಆಗಿ ತಗೊಂಡಿದ್ದಾರೆ ಡೇಟಿಂಗ್ ಅನ್ನೋದನ್ನ.
ಹ್ಮ್ ಹ್ಮ್
ಅದು ಇನ್ನೊಬ್ರ ಮೇಲೆ ಎಷ್ಟು ಪರಿಣಾಮ ಬೀಳತ್ತೆ, ಮಕ್ಳ ಮೇಲೆ ಆಗಿರ್ಬೋದು ಅಥವಾ ದೊಡ್ಡವ್ರ ಮೇಲೆ ಆಗಿರ್ಬೋದು, ಅವ್ರು ಅದ ಎಷ್ಟು ನೋವನ್ನ ಅನುಭವಿಸ್ತಾರೆ.
ಹ್ಮ್ ಹ್ಮ್
ಸೊ ಅದೊಂದು ಒಳ್ಳೆ ಮೆಸೇಜ್ ಇದೆ ಈಗಿನ ಜನರೇಷನ್ಗೆ ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್
Apple Cut ನೋಡಿದ್ರೆ ಲೈಕ್ ನಿಮ್ ಟ್ರೈಲರ್ ನೋಡಿದಾಗ ಅನ್ಸುತ್ತೆ, ಬಟ್ ಏನು ಅಂತಂದ್ರೆ ಇದ್ರಲ್ಲಿ ಆಕ್ಚುಲಿ ಲವ್ ಇದೆ, ಎಮೋಷನ್ ಇದೆ, ಅಂಡ್ ಸ್ವಲ್ಪ ಹಾರರ್ ಇದೆ, ಸಸ್ಪೆನ್ಸ್ ಇದೆ. ಅಂಡ್ ಅದೇ ಹೇಳ್ದಂಗೆ ಸ್ಕೆಲಿಟನ್ಸ್ ನ ಒರಿಜಿನಲ್ ಸ್ಕೆಲಿಟನ್ಸ್ ಯೂಸ್ ಮಾಡಿ ಅದ್ರಲ್ಲಿ ಏನ್ ಎಕ್ಸಾಮೈನ್ ಮಾಡಬಹುದು. ನಾನು ಆಂಥ್ರೋಪಾಲಜಿ ಓದಿದ್ದು, ಆಂಥ್ರೋಪಾಲಜಿನ ತುಂಬಾ ಕೇರ್ಲೆಸ್ ಇಲ್ಲಿ ಆಕ್ಚುಲಿ ನಮ್ಮ ಇದ್ರಲ್ಲಿ ಏನಂದ್ರೆ ನಾನೊಬ್ಳೆ ಸ್ಟೂಡೆಂಟ್ ಇದ್ದೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ, ಎಲ್ಲ ಒಂದ್ ಐದಾರು ಜನ ಇದ್ರು.
ಓಕೆ. ಹ್ಮ್
ಫಾರಿನ್ ಅಲ್ಲಿ ತುಂಬಾ ಇದಿದೆ ಇದು ಆಕ್ಚುಲಿ ಆಂಥ್ರೋಪಾಲಜಿ. ಅದಕ್ಕೆ ನೀವು ನೋಡ್ಬೋದು ಪ್ರೊಫೆಸರ್ನ ಸ್ವಲ್ಪ ಸ್ಟೈಲಿಶ್ ಆಗಿ ತೋರಿಸಿದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಕೇಳ್ತಾರೆ ಪ್ರೊಫೆಸರ್ ಯಾಕೆ ಹಿಂಗ್ ಹೇರ್ ಎಲ್ಲ ಬಿಟ್ಕೊಂಡಿರ್ತಾರೆ, ಇಲ್ಲ ಅದು ಹಂಗೆ ಸ್ಟೈಲಿಶ್ ಆಗಿ ಬೇಕದು ಅಂತ ಹೇಳ್ಬಿಟ್ಟ ನಾನು ತಗೊಂಡಿರೋದು.
ನಿಮ್ಗೆ ಹೆಂಗೆ ಅನ್ಸ್ತಾ ಆ ಮೇಕ್ ಓವರ್ ಎಲ್ಲ? ನೀವು ಕೇಳಿದ್ರ ಡೌಟು, ಮೇಡಮ್ ಏನು ಹಿಂಗೆ ಇದೆ ಓಕೆನಾ ಗೆಟಪ್ ಅಂತ ಏನಾದ್ರು ಕೇಳಿದ್ರ?
ಇಲ್ಲ ಇಲ್ಲ, ಅವ್ರು ನೋಡಿದ ತಕ್ಷಣ ಇದೇ ಲುಕ್ ಇರಲಿ, ಹೇರ್ ಕಟ್ ಮಾಡಿಸ್ಬೇಕಂತ ಕೇಳಿದೆ.
ಹ್ಮ್
ಬೇಡ ಇದೇ ಲುಕ್, ಅವರೊಂದು ಥಾಟ್ ಬಂದ್ಬಿಡಿತ್ತು ಅವ್ರಿಗೆ. ನಾನು ನೋಡಿದ ತಕ್ಷಣ ಅದೊಂದು ಖುಷಿ ಆಯಿತು. ಆ ಶೇಡ್ಸ್ ಆಗಿರ್ಬೋದು, ಇನ್ಶರ್ಟ್ ಆಗಿರ್ಬೋದು, ಫಾರ್ಮಲ್ಸ್ ನೀವು ನೋಡ್ಬೋದು. ಆಮೇಲೆ ಆ ಗಡ್ಡ, ನಿಮಗೆ ಪ್ರೊಫೆಸರ್ ಅನ್ಸಲ್ಲ, ಅವ್ನು ಸ್ಟೈಲಿಶ್ ಆಗೇ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್
ಪಾಠ ಮಾಡ್ಬೇಕಾದ್ರೆ ಮಾತ್ರ ಸ್ಟೂಡೆಂಟ್ಸ್ಗೆ ಪ್ರೊಫೆಸರ್ ಅಂತ ಫೀಲ್ ಆಗುತ್ತೆ. ಇಲ್ಲ ಜೋಗೆಲ್ಲ ನಾರ್ಮಲ್ ಆಗಿ ಅವನದು ಆದಂಥ ರೂಮಲ್ಲಿ ಅವನ ಸ್ಟಡೀಸು, ಅವನು ರಿಸರ್ಚು, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿಕೊಂಡು ಆ ಡೆಡ್ ಬಾಡಿ ಜೊತೆ.
ಹ್ಮ್ ಹ್ಮ್
ಅಂದರೆ ನಿಮಗೆ ನನ್ನ ಪಾತ್ರ ಅಂತ ಹೇಳೋದಕ್ಕೆ ಹೇಳಬೇಕು ಅಂತ ಹೇಳಿದ್ರೆ, ಸತ್ತೋಗಿರೋದನ್ನ ಆಚೆ ತೆಗೆದು ಇದು ಹೆಣ್ಣದ ಗಂಡದ ಅಂತ ಕಂಡುಹಿಡಿಯುವಂತಹ ಪಾತ್ರ.
ಹೌದು.
ಬಟ್ ನನಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ, ಒಂದು ಗಂಧಗಾಳಿನೂ ಗೊತ್ತಿಲ್ಲ ನನಗೆ. ಅದನ್ನ ಪ್ರಾಕ್ಟಿಕಲ್ ಆಗಿ ನೋಡಿ, ಲೆಕ್ಚರ್ಸ್ನೆಲ್ಲ ಮೀಟ್ ಮಾಡಿ, ಪ್ರೊಫೆಸರ್ಸ್ನ ಮೀಟ್ ಮಾಡಿ, ಥಿಯರೆಲ್ಲ ತಿಳ್ಕೊಂಡು ಅವ್ರನ್ನ ಮೀಟ್ ಮಾಡಾದ್ಮೇಲೆ ಹಿಂಗೆ ಹಿಂಗೆ ಗೊತ್ತಾಯ್ತು, ಇದೇನಪ್ಪ ಇಷ್ಟೊಂದೆಲ್ಲ ಇದೆ ಪ್ರೋಸೆಸ್ ಇದು.
ಹ್ಮ್ ಹ್ಮ್
ನಾರ್ಮಲ್ ಇಂಗ್ಲೀಷ್ ಒಂದು 10 ನಿಮಿಷ ಇಂಗ್ಲೀಷ್ ಮಾತಾಡಿದ್ದೀನಿ ಅಲ್ಲ ಸ್ಟೂಡೆಂಟ್ಸ್ ಜೊತೆ, ನಾರ್ಮಲ್ ಇಂಗ್ಲೀಷ್ ಮಾತಾಡಿಲ್ಲ. ಅದು ಸಿಕ್ಕಾಪಟ್ಟೆ ಕಷ್ಟ ಆಯ್ತು ನನಗೆ.
ಮೆಡಿಕಲ್ ಟರ್ಮ್ಸ್ ಎಲ್ಲ.
ಹಾ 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 ಓಕೆ, ಟ್ರೇಲರಲ್ಲೂ ಕೂಡ ಕೆಲವೊಂದು ವರ್ಡ್ಸ್ ಬರುತ್ತೆ ಅದು ಅದು
ಮೆಡಿಕಲ್ ಟರ್ಮ್ಸ್ ಇಂಗ್ಲೀಷ್ ಇದೆಯಲ್ಲ, ಹೌದು,
ಹೌದು, ಮೆಡಿಕಲ್ ಟರ್ಮ್ಸ್.
ಹೌದೌದು ಹೌದು.
ಅದು ನಮ್ಗೆ ಹಿಂಸೆ ಆಯಿತು. ನಿಮಗೆ ಕನ್ನಡ ಅಂದರೆ ಫ್ಲೂಯೆಂಟಾಗಿ ಮಾತಾಡ್ಬೋದು, ಬಟ್ ಇದು ನನಗೆ ಕಷ್ಟ ಆಯಿತು ಸ್ವಲ್ಪ. ಬಟ್ ಅದನ್ನೆಲ್ಲ ಮೇಡಮ್ ಅವರು ಒಂದು ಕಲಾವಿದ ಆಗಿರೋದ್ರಿಂದ ಒಂದು 9 ಸೀರಿಯಲ್ ಆ್ಯಕ್ಟ್ ಮಾಡಿದ್ದಾರೆ, ನನಗೆ ಈಸಿ ಆಯಿತು.
ಹ್ಮ್ ಹ್ಮ್
ಆ್ಯಕ್ಟ್ ಮಾಡಿ ತೋರಿಸ್ತಿದ್ರು. ನಿಮ್ಗೆ ಆನ್ ಸ್ಪಾಟ್ ಆ್ಯಕ್ಟ್ ಮಾಡಿ ತೋರಿಸಿದಾಗ ಕಲಾವಿದಂಗೆ ಈಸಿ ಆಗುತ್ತೆ, ಅದೊಂದು ಜೋಶ್ ಸಿಗುತ್ತೆ.
ಹೌದು
ಅವರೇ ಮಾಡಿ ತೋರಿಸಿದಾಗ ನನಗೆ ಇನ್ನೂ ಬೆಟರ್ ಮಾಡ್ಬೋದು ಅಂತ ಇದಾಗುತ್ತೆ.
ಹೌದೌದು
ಬಟ್ ಚೆನ್ನಾಗಿ ಬಂದಿದೆ. ಆಮೇಲೆ ಪೋಸ್ಟರ್ಸ್ ನಿಮ್ಗೆ ನೋಡ್ಬೋದು, ಒಂದೊಂದು ವಿಭಿನ್ನವಾಗಿದೆ.
ಹೌದು.
ಹೇಮಂತ್ ಡಿಸೈನರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಮೇಡಮ್ ಆಗಿರ್ಬೋದು, ಹೇಮಂತ್ ಆಗಿರ್ಬೋದು, ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ರಿವರ್ಕ್ ಜಾಸ್ತಿ ಆಗ್ತಿತ್ತು. ಯಾಕೆಂದರೆ ಇದು ಹಿಂಗೆ ಬರಬೇಕು, ಕಾಂಪ್ರಮೈಸ್ ಆಗೋದು ಬೇಡ, ಎಲ್ಲೂ ಕಾಂಪ್ರಮೈಸ್ ಇಷ್ಟೇ ಮಾಡಿದ್ದೀವಿ, ಕ್ಲೀನಾಗಿ ಮಾಡೋಣ, ಚೆನ್ನಾಗಿ ಆಗ್ತಿದೆ.
ಹ್ಮ್ ಹೌದು.
ಹೊಸ ಟೀಮ್ ಇರ್ಬೋದು, ಬಟ್ ಪ್ರೆಸೆಂಟೇಷನ್ ಚೆನ್ನಾಗಿರ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಮಾಡಿರೋಂತಹ ಸಿನಿಮಾ Apple Cut ಅಂತ ಹೇಳ್ಬೋದು.
ಮ್ಯಾಮ್, ನೀವೇನಾದರೂ ಪ್ರಶ್ನೆಗಳು ಕೇಳಿದ್ರ ಅವರಿಗೆ ಫಸ್ಟ್ ಟೈಮ್? ಅಂದರೆ ನೀವು ಓಕೆ, ನೀವು ಸಿನಿಮಾ ಮಾಡೋಣ ಅಂತ ಓಕೆ ಅಂತ ಹೇಳಿದ್ದೀರಾ, ಶೂಟಿಂಗ್ ನಡೀತಿದೆ, ಮಧ್ಯದಲ್ಲಿ ಏನಾದರೂ ನೀವು ಡೌಟ್ಸ್ ಕೇಳಿದ್ರ ಅವ್ರಿಗೆ?
ಕೇಳಿದ್ದೀನಿ.
ಏನು ಡೌಟ್ಸ್ ಕೇಳಿದ್ರಿ?
ಕೆಲವು ಶೂಟಿಂಗ್ ಟೈಮಲ್ಲಿ ಕೇಳಿದ್ದೀನಿ. ಅವರು ಬೇರೆಯವ್ರಿಗೆ.
ಆಸ್ ಅ ಪ್ರೊಡ್ಯೂಸರ್ ಆಗಿ.
ಪ್ರೊಡ್ಯೂಸರ್ ಆಗಿ. ಅದೇ ಅವರು ಬೇರೆಯವ್ರಿಗೆ ಹೇಳ್ಕೊಡ್ತಾ ಇದ್ರು. ಕೆಲವು ಸೀನ್ ಸರಿ ಬರಲಿಲ್ಲ ಅಂದರೆ ಅವರೇ ಹೇಳ್ಕೊಡ್ತಾ ಇದ್ರು, ಇದೇ ಥರ ಬೇಕು ಅಂತ ಅವರೇ ಆ್ಯಕ್ಟ್ ಮಾಡಿ ತೋರಿಸ್ತಾ ಇದ್ರು. ನಾನು ಅವಾಗ ಕೇಳಿದ್ದೆ, ನೀವು ಫಸ್ಟು ಡೈರೆಕ್ಷನ್ ಮಾಡ್ತೀನಿ ಅನ್ನೋ ಬದಲು ನೀವು ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಕೇಳಿದ್ದೆ.
ಓಕೆ
ಡೌಟ್ಸ್ಗಳಂದರೆ ಇತ್ತು ನನಗೂ, ಯಾಕಂದರೆ ಆ ಸಬ್ಜೆಕ್ಟ್ ಆ ರೀತಿ ಇದೆ. ನಾನು ಅಷ್ಟು ಕೇಳಿರಲಿಲ್ಲ ಅದ್ರ ಬಗ್ಗೆ. ಅವರು ಸ್ಟೋರಿ ಹೇಳ್ದಾಗ್ಲೇ ನಾನು ಅದ್ರ ಬಗ್ಗೆ ತಿಳ್ಕೊಂಡಿತ್ತು. ಮಾಡ್ತಾ ಮಾಡ್ತಾ ನಮಗೂ ಅದ್ರ ಬಗ್ಗೆ ಒಂದಷ್ಟು ವಿಷಯಗಳು ತಿಳಿತು ಅಂತ. ಆ ಸಣ್ಣ ಪುಟ್ಟ ಡೌಟ್ಸ್ಗಳಿತ್ತು ಅವ್ರ ಹತ್ರ ಕೇಳಿ, ಅವರು ಸ್ಟಡಿ ಮಾಡಿದ್ದಾರೆ ಅದ್ರ ಬಗ್ಗೆ ಅಷ್ಟು. ಅವ್ರು ಓದಿರೋದು ಅದೇ. ಅದರಿಂದ ನಮಗೆ ಏನೇನು ಡೌಟ್ ಇತ್ತು ಅದನ್ನೆಲ್ಲ ಅಲ್ಲೇ ಕ್ಲಿಯರ್ ಮಾಡಿದ್ರು. ಯಾಕಂದರೆ ನಾವೊಂದು ಸಿನಿಮಾದಲ್ಲಿ ಅದನ್ನು ಹೇಳ್ತೀವಿ ಅಂತಂದರೆ ಅದು 100% ಕರೆಕ್ಟ್ ಇರಬೇಕು. ಅದು ಜನರಿಗೆ ಮೆಸೇಜ್ ಹೋಗುತ್ತೆ. ಅದು ಅವ್ರು ಅದನ್ನು ಸ್ಟಡಿ ಮಾಡಿ ಅದು ಆ ಥರ ಎಲ್ಲ ನೀವು ಈ ಥರ ಹೇಳ್ಬಿಟ್ಟಿದ್ದೀರ ಅಂತ ಅವ್ರು ನಮಗೆ ಉಲ್ಟಾ ಕ್ವಶನ್ ಕೇಳಿದ್ರು ಅಂದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದನ್ನೆಲ್ಲ ಅವರು ಡೀಪಾಗಿ ಸ್ಟಡಿ ಮಾಡಿ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ.
ಓಕೆ ಮ್ಯಾಮ್, ನೀವು ಫುಲ್ ಸಿನಿಮಾ ನೋಡಿದ್ದೀರಾ? ಫುಲ್ ನೋಡಿದ್ದೀರಾ?
ಇಲ್ಲ, ಅರ್ಧ ನೋಡಿದ್ದೀನಿ, ಫುಲ್ ನೋಡಿಲ್ಲ.
ಓಕೆ ಮ್ಯಾಮ್, ಭಯ ಬರುವಂತಹ ಕಂಟೆಂಟ್ ಏನಾದರೂ ಯಾವುದಾದ್ರೂ ಸೀನ್ಸ್, ಹಾರರ್ ಆ ಟಚ್ ಕೊಡುವಂಥದ್ದು ಏನಾದರೂ ಇಟ್ಟಿದ್ದೀರಾ?
ಇದೆ, ಅದೇ ಕ್ಲೈಮ್ಯಾಕ್ಸ್ ಅಲ್ಲಿ ಮಾತ್ರ. ಕ್ಲೈಮ್ಯಾಕ್ಸ್ ಅಲ್ಲಂತೂ 100% ಭಯ ಆಗುತ್ತೆ.
ಹ್ಞೂ ಹ್ಞೂ ಅಲ್ಲ, ಇದ್ರಲ್ಲಿ ಗೊತ್ತಾಗಿದ್ದು ಹೇಳಿ ಅಂದರೆ ಒಬ್ಬ ಸೈಕೋ ಕಿಲ್ಲರ್ ಥರ ಏನೋ ತೋರಿಸಿದ್ರ, ಒಂದು ಸೀರೀಸ್ ಆಫ್ ಕೊಲೆಗಳು ನಡೀತಾ ಇರುತ್ತೆ. ಅಂದರೆ ಈ ಟೀಮಲ್ಲಿರುವಂಥ ಯಾರೋ ಒಬ್ಬರು ಕೊಲೆ ಆದಾಗ ಅದರಿಂದ ಬೀಳುವಂಥ ಹೀರೋ ಅದನ್ನ ಬ್ರೇಕ್ ಡೌನ್ ಮಾಡೋದಕ್ಕೋಸ್ಕರ ಅಲ್ಲಿ ಬರುವಂಥ ಹರ್ಡಲ್ಸ್ಗಳು ತುಂಬಾ ಇಂಟ್ರೆಸ್ಟಿಂಗ್ ಇದೆ ಪಾಯಿಂಟ್. ಅಂದ್ರೆ ಅದು ಇನ್ನೊಂದು ಏನೋ ಮೆಡಿಕಲ್ ಟರ್ಮ್ ಯೂಸ್ ಮಾಡಿದ್ದಾರೆ ನೀವು ಸಮಥಿಂಗ್, ಅಂದರೆ ನಿಮ್ಮನ್ನ ಗೊತ್ತಿಲ್ಲದೇನೆ ವಾಚ್ ಮಾಡ್ತಾ ಇರ್ತಾರೆ, ಅದಕ್ಕೆ ಒಂದು some peeping Tom.
Peeping Tom.
Peeping Tom.
ಕಳ್ತನದಲ್ಲಿ ನೋಡೋದು.
ಓಕೆ, ಕದ್ದು ಮುಚ್ಚಿ ನೋಡೋದು.
ಕದ್ದು ಮುಚ್ಚಿ ನೋಡೋದು.
ಪೀಪಿಂಗ್ ಟಾಮ್ ಅಂದ್ರೆ ನಾನು anthropology and optional English and psychology ನಾನು ತಗೊಂಡಿದ್ದ ಸಬ್ಜೆಕ್ಟ್ಸ್. ಪೀಪಿಂಗ್ ಟಾಮ್ ಅಂದ್ರೆ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿ ಯಾರಿಗೂ ಗೊತ್ತಿಲ್ಲದೆ ಇನ್ನೊಬ್ಬ ವ್ಯಕ್ತಿಯನ್ನ ಅಬ್ಸರ್ವ್ ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದು ಏನ್ ಎಕ್ಸಾಂಪಲ್ ಅಂತಂದ್ರೆ, ಇವಾಗ ಒಬ್ಬ ವ್ಯಕ್ತಿ ನಾನು ಅಲ್ಲಿ ಹೋಗ್ತಿದ್ದಾನೆ ಅಂತಂದ್ರೆ ಅವ್ನು ಆ ವ್ಯಕ್ತಿಗೆ ಗೊತ್ತಿರೋದಿಲ್ಲ ನಾನು ಅಬ್ಸರ್ವ್ ಮಾಡ್ತಿರೋದು. ನಾನು ಡೀಟೇಲಿಂಗ್ ಆಗಿ ಅಬ್ಸರ್ವ್ ಮಾಡಿ ಅವ್ನ್ ಎಲ್ಲಿ ಹೋಗ್ತಾನೆ, ಏನ್ ಮಾಡ್ತಾನೆ ಅನ್ನೋದನ್ನ ಅಬ್ಸರ್ವ್ ಮಾಡೋದನ್ನ ಪೀಪಿಂಗ್ ಟಾಮ್ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಸೊ ಅದು ನನ್ನ ಸೈಕಾಲಜಿಯಲ್ಲಿ ಇದ್ದಿದ್ದ ಒಂದು ಲೈನ್ ಅದು. ಸೊ ಪೀಪಿಂಗ್ ಟಾಮ್ ಅಂದ್ರೆ ಒಂದ್ಸಲ ಡಿಫ್ರೆಂಟ್ ಆಗಿತ್ತು, ಇದೊಂದು ಇಡೋಣ, ಇದೊಂದು ಲೈನ್ ಇಡೋಣ ಅಂತ ಹೇಳ್ಬಿಟ್ಟು ಅವ್ಳು ಹೀರೋಯಿನ್ ಹೇಳೋದು.
ಅದು ತುಂಬಾ ಕ್ಯಾಚಿ ಅನ್ಸುತ್ತೆ ಟ್ರೈಲರ್ ಅಲ್ಲೂ ಕೂಡ. ಓಕೆ, ಇನ್ ರಿಯಲ್ ಲೈಫ್ ನೀವೇನಾದರೂ ನೀವು ಯಾರನ್ನಾದ್ರೂ ಪೀಪಿಂಗ್ ಟಾಮ್ ಮಾಡಬೇಕು ಅಂದ್ರೆ, ಯಾರಾದರೂ ಸೆಲೆಬ್ರಿಟಿನ ಕದ್ದು ಅವ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಇನ್ ರಿಯಲ್ ಲೈಫಲ್ಲಿ ನೀವು ಯಾರ ಬಗ್ಗೆ ಆದ್ರೂ ತಿಳ್ಕೊಬೇಕಂದ್ರೆ, ಆ ಪೀಪಿಂಗ್ ಟಾಮ್ನ ಅಪ್ಲೈ ಮಾಡಬೇಕು ಅಂದ್ರೆ?
ನಾನು ಆಗಲೇ ತಿಳ್ಕೊಂಡ್ಬಿಟ್ಟಿದ್ದೀನಿ, ನಮ್ಮ ಪವರ್ ಸ್ಟಾರ್ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ತಿಳ್ಕೊಂಡಿದ್ದೀನಿ.
So nice.
ಯಾಕೆಂತ ಹೇಳಿದ್ರೆ ಫೈಟ್ ಪ್ರಾಕ್ಟೀಸ್ ಮಾಡ್ತಿದ್ದೆ ನಾನು.
ಹಾಂ
ಅಲ್ಲಿ ಪ್ರಸನ್ನ ಥಿಯೇಟರ್ ಅಪ್ಪು ವೆಂಕಟೇಶ್ ಇದ್ದಾರಲ್ಲ, ಫೈಟ್ ಮಾಸ್ಟರ್ ಅವ್ರು ನಮ್ಮನ್ನ ಪ್ರಾಕ್ಟೀಸ್ ಮುಗಿಸ್ಕೊಂಡು ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ನಮ್ಮ ಮಾಸ್ಟರ್ನ, ನಾನು ಅಪ್ಪು ಸರ್ ಮನೆಗೆ ಬರಬೇಕು ಹೆಂಗೆ ಯಾಕೆಂದ್ರೆ ಬೆಳಗ್ಗೆ ಪ್ರಾಕ್ಟೀಸ್ ಅಪ್ಪು ಸರ್ ಮಾಡ್ಸೋರಲ್ಲ, ಅವ್ರು ನೋಡ್ಬೇಕು ನಾನು ಅಷ್ಟೇ.
ಹಾಂ ಹೌದು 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 ಹೌದು. ಹಾಂ. ಹ್ಞೂ ಹ್ಞೂ
ನನಗೆ ಅವ್ರು ನೋಡಿದ್ರೆ ಒಂಥರ ಖುಷಿ ಆಗೋದು.
ಹ್ಞೂ ಹ್ಞೂ ಹ್ಞೂ.
ಪ್ರತಿನಿತ್ಯ ಒಂದು 2-2.5 ತಿಂಗಳು ಪ್ರತಿನಿತ್ಯ ಹೋದೆ. ಬೆಳಗ್ಗೆ ಒಂದು 8 ಗಂಟೆಯಿಂದ ಒಂದು 9:30ವರೆಗೂ ಅವ್ರನ್ನ ಅಬ್ಸರ್ವೇಷನ್ ನೋಡ್ತಿದ್ದೆ ಪ್ರತಿನಿತ್ಯ.
How blessed you are.
ಅದೇ ಕೆಲಸ ನನಗೆ.
ಹ್ಞೂ ಹ್ಞೂ
ಮಾಸ್ಟರ್ ನೀವು ಹೋಗ್ತೀರೋ ಇಲ್ವೋ ಗೊತ್ತಿಲ್ಲ, ನನ್ನಂತೂ ಕಳಿಸ್ಕೊಟ್ಬಿಡಿ, ನಾನು ಅಪ್ಪು ಸರ್ ನೋಡಬೇಕು.
ಹ್ಞೂ ಹ್ಞೂ
ಪ್ರತಿನಿತ್ಯ ನೋಡ್ತಿದ್ದೆ, ಅದೊಂದು ಖುಷಿ ಕೊಟ್ಟಿದೆ. ಬಟ್ ಮೇಡಮ್ಗೆ ಹೇಳಿದ್ದೀನಿ, ಅವ್ರಿಗೆ ಹೇಳಿದ್ದೀನಿ, ಅಪ್ಪು ಸರ್ಗೆ ಇದನ್ನ ಸಿನಿಮಾನ ತೋರಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ನಾವು Ashwini ಮೇಡಮ್ನ ಮೀಟ್ ಮಾಡಿದ್ವಿ. ಮೀಟ್ ಮಾಡಿ ಟೀಸರ್ನ ತೋರಿಸಿದ್ವಿ, ತುಂಬ ಇಷ್ಟಪಟ್ಟರು.
ಹ್ಞೂ ಹ್ಞೂ.
ಅವ್ರ ಬ್ಲೆಸ್ಸಿಂಗ್ಸ್ ಇದೆ ನಮ್ಮ ಸಿನಿಮಾಗೆ ಅಂತ ನಾನು ಅನ್ಕೊಂತೀನಿ.
So nice. Ma'am, ನೀವು ಯಾರನ್ನಾದರೂ ಪಿಪ್ಪಿಂಗ್ ಟಾಮ್ ಮಾಡಬೇಕು ಅಂದರೆ?
ನಾನು I'm a fan of Darshan sir, but Peeping Tom ಮಾಡ್ಬೇಕು ಅಂತೆಲ್ಲ ಏನಿಲ್ಲ.
Okay.
ನಾನು ಎಲ್ಲ ಎಲ್ಲ ಅದೇ ಸುದೀಪ್ ಸರ್ ಇಷ್ಟ, ದರ್ಶನ್ ಸರ್ ಇಷ್ಟ, ಅಂಡ್ ಅಪ್ಪು ಸರ್ ಇಷ್ಟ, ಎಲ್ಲರೂ ಇಷ್ಟ. ಬಟ್ ಪೀಪಿಂಗ್ ಟಾಮ್ ಎಲ್ಲ ಮಾಡಲ್ಲ, because it's a private life. ನಾನು ಅವರಿಂದ ಎಲ್ಲ ಹೋಗಿ ಫಾಲೋ ಮಾಡಲ್ಲ. ಬಟ್ ದರ್ಶನ್ ಸರ್ ತುಂಬಾ ಇಷ್ಟ ನನ್ಗೆ. ಯಾಕೆ ಕನೆಕ್ಟ್ ಆಗ್ತಾರೆ ಅಂತಂದ್ರೆ, ಅವ್ರ ಆನಿಮಲ್ ಲವರ್ ಏನಿದ್ದಾರೆ, ನಾನು ಅದು ನೆಕ್ಸ್ಟ್ ಲೆವೆಲ್.
ಹ್ಞೂ.
ನಾನು ಯಾವ್ದಾದ್ರು ನಾಯಿಗಳು ನೋಡ್ಬಿಟ್ರೆ ಅದೇ ಹೇಳ್ತಾ ಇರ್ತೀನಿ ನಮ್ಮ ಮನೇಲಿ, ಮದ್ವೆ ಗಿದ್ವೆ ಲವ್ ಗಿವ್ ಎಲ್ಲ ಏನು ಬೇಡ ನನ್ಗೆ, ನಾನು ಆಶ್ರಮ ಮಾಡ್ಕೊಟ್ಬಿಡಿ, ನಾನು ನಾಯಿಗಳ ಜೊತೆ ಇದ್ಬಿಡ್ತೀನಿ ಅಂತ ಹೇಳ್ತಾ ಇರ್ತೀನಿ.
ಓಕೆ ಓಕೆ. ನೀವು ಯಾರನ್ನಾದ್ರೂ ಪೀಪಿಂಗ್ ಟಾಮ್ ಮಾಡಬೇಕು ಅಂದರೆ, ಇನ್ ಪ್ರೈವೇಟ್ ಲೈಫ್ ಅಂತಲ್ಲ, ಇನ್ ಅವರು ಪ್ರೊಫೆಷ್ನಲ್ ಲೈಫ್, ಅವರು ಶೂಟಿಂಗ್ ಎಲ್ಲಿ ಹೋಗ್ತಿದ್ದಾರೆ, ಎಲ್ಲಿ, ಆ ಥರ ಏನಾದರೂ?
ನಂಗೆ ಯಶ್ ಸರ್ದು.
ಓಕೆ.
ಸೊ ಅವ್ರದ್ದು ತುಂಬಾ ಲೈಕ್ ಪ್ರತಿಯೊಂದು ಕ್ಯಾರೆಕ್ಟರ್ಸ್ನು ತುಂಬಾ ಪ್ಲೇ ಮಾಡಿ, ವರ್ಕ್ ಮಾಡಿ ಪ್ಲೇ ಮಾಡ್ತಾರೆ. ಸೊ ಅದು ತುಂಬಾ ಇಷ್ಟ. ಸೊ ಅದನ್ನೇ ಆಪ್ಟ್ ಮಾಡ್ಕೊಂಡಿರೋದು. ಹಿಂಗೆ ಹೆಂಗ್ ಕ್ಯಾರೆಕ್ಟರ್ಸ್ಗೆ ನಾವು ಹೆಂಗೆ ಡಿಸೈನ್ ಮಾಡ್ತೀವಿ, ಸೊ ನಾವು ಹೆಂಗ್ ಪ್ರಿಪೇರ್ ಆಗ್ತೀವಿ, ನಾವು ಅದನ್ನ ತರ್ಬೋದು.
ಹ್ಞೂ
ಸೊ ಅದು ನಂಗೆ ಅವ್ರನ್ನ ನೋಡಿ ತುಂಬಾ ಇದ್ ಮಾಡಿದೀನಿ. ಲೈಕ್ ಅವ್ರ ರೋಲ್ಸ್ಗಳನ್ನೆಲ್ಲ ತುಂಬಾ ಅಬ್ಸರ್ವ್ ಮಾಡ್ತಾ ಇದ್ದೆ ಮುಂಚೆಯಿಂದಾನು, ಸ್ಟಾರ್ಟಿಂಗ್ ಮೂವೀಸಿಂದಾನು. ಅವ್ರು ಕಿರಾತಕದಲ್ಲಿ ಹೆಂಗೆ, ಆಮೇಲೆ ಈಗ ಟಾಕ್ಸಿಕಲ್ಲಿ ಒಂದ್ ಲೆವೆಲಿಗೆ ಬಂದಿದ್ದಾರೆ.
ಹ್ಞೂ ಹ್ಞೂ. ಹೌದು ಹೌದು.
ಸೊ ಅವ್ರದ್ದು ಒಂದೊಂದು ಕ್ಯಾರೆಕ್ಟರೈಸೇಷನ್ ಒಂದೊಂದು ಡಿಫ್ರೆಂಟ್ ಆಗಿದೆ. ಸೊ ಹಂಗೆ ನಮಗೂ ಒಂಥರ ತುಂಬಾ ಖುಷಿ ಆಗುತ್ತೆ, ನಾವು ಅದೇ ತರ ಜನರೇಟ್ ಮಾಡ್ಕೊಬೇಕು ಅನ್ಸುತ್ತೆ. ಸೊ ನಂಗೆ ಅವ್ರದ್ದು ಮಾಡ್ಬೇಕಂತ ತುಂಬಾ ಇಷ್ಟ.
ಸೊ ನೈಸ್. ಇವಾಗ ಪ್ರೊಡ್ಯೂಸರ್ ಮ್ಯಾಮ್ ಹೇಳ್ತಾರೆ ಆನ್ಸರ್, ಒಳ್ಳೆ ಆನ್ಸರ್ ಕೊಡ್ತಾರೆ, ಹೇಳಿ ಮೇಡಮ್.
ಇಲ್ಲ, ಆ್ಯಕ್ಚುಲಿ ನಾನು ಆ ಥರ ಅಂದ್ಕೊಂಡಿದ್ದೆ, ಬಟ್ ಅದು ಈಗ ಮಾಡೋಕ್ಕಾಗಲ್ಲ. ಆ ಥರ ನನಗೆ ಆ ಥರ ಚಾನ್ಸ್ ಇತ್ತಿತ್ತು ಅಂದರೆ ನಾನು ಶಂಕರ್ ನಾಗ್ ಅವರು.
ಓಕೆ.
ಹೌದು, ಅವ್ರದ್ದು ಮೈಂಡ್ ಸೆಟ್ ಯಾವ ಥರ ಇತ್ತು ಅವ್ರದ್ದು ಅವಾಗಲೇ.
ಹ್ಞೂ ಹ್ಞೂ.
ಬಟ್ ಈಗ ನಾವು ಅಂದ್ಕೊಂಡ್ರೆ ಆ ಥರ ಮಾಡೋಕ್ಕಾಗಲ್ಲ. ಸೊ ಅದು ಆ ಚಾನ್ಸ್ ಏನಾದರೂ ಸಿಕ್ಬಿಟ್ಟಿದ್ದಿದ್ರೆ <laughs> ಇವಾಗ ಪ್ರೆಸೆಂಟ್ ಅವ್ರು ಇದ್ದು ಇನ್ನೂ ಎಷ್ಟೊಂದು ನಮ್ಮ ಫಿಲ್ಮ್ ಇಂಡಸ್ಟ್ರಿ ಯಾವ ಥರ ಎಷ್ಟು ಇನ್ನೂ ಬೆಳೀತಾ ಇತ್ತು.
ಎಸ್ ಎಸ್, ಡೆಫಿನೆಟ್ಲಿ. ಹೌದು.
ಸೊ ಅದಿತ್ತು, ಅದೊಂದು ಇದೆ, ಬಟ್ ಅದು ಮಾಡೋಕ್ಕಾಗಲ್ಲ ಅಂತ ಅದು ಅವ್ರನ್ನ ಬಿಟ್ಟು ನೆಕ್ಸ್ಟ್ ನನಗೆ ರಕ್ಷಿತ್ ಶೆಟ್ಟಿ ಅವರು.
ಓಕೆ, ನೆಕ್ಸ್ಟ್ ಅವ್ರನ್ನ ಪಿಪ್ಪಿಂಗ್ ಟಾಮ್ ಮಾಡಿ ನೆಕ್ಸ್ಟ್ ಸರ್ ನೀವು ಎಲ್ಲ ಇದೆಲ್ಲ ಇಷ್ಟಪಡ್ತಾರೆ, ಈ ಕತೆ ಇಷ್ಟಪಡ್ತಿದ್ರೆ, ಈ ಥರದ ಕತೆಗಳು ಕೇಳಿದ್ರೆ ನಾವು ಡೈರೆಕ್ಟರ್ ಆಗಲೇ ರೆಡಿ ಇದ್ದಾರೆ ಬನ್ನಿ ಅಂತ ಕರೆದು ಡೇಟ್ಸ್ ತಗೊಂಡು.
<laughs> ಅವರು <laughs> ಹೌದು, ಅವ್ರದ್ದು ಒಂಥರ ಮೈಂಡ್ ಸೆಟ್ ಚೆನ್ನಾಗಿದೆ. ಹೊಸ ಹೊಸ ಮೂವಿ, ನಮ್ಮ ಒಂಥರ ಕತೆಗಳು ಅಂತೂ ವಿಭಿನ್ನವಾಗಿರ್ತವೆ ಅವ್ರದ್ದು.
ಎಸ್, ಹೌದು.
ಸೊ ಹಾಗಾಗಿ.
ಸೊ ನೈಸ್ ಮ್ಯಾಮ್, ಒಂದು ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾಗಳನ್ನ ಬಿಟ್ಟು ಒಂದು ವಿಭಿನ್ನವಾದಂಥ ಪ್ರಯತ್ನ ಮಾಡಿದ್ದೀರಾ. ಮೊದಲ ಹೆಜ್ಜೆಯಲ್ಲೇ ಗಣೇಶ್ ಸರ್ ಕೂಡ ಹೇಳಿದ್ರು, ಒಂದು ಡಿಫ್ರೆಂಟಾಗಿ ಪ್ರಯತ್ನ ಪಟ್ಟಿದ್ರೆ ಒಳ್ಳೇದಾಗಲಿ ಅಂತ. ಅವ್ರ ವಿಶಸ್ ಕೂಡ ಇತ್ತು ಸಿನಿಮಾಗೆ. ಸೊ ಒಂದು ಇಲ್ಲಿವರೆಗೆ ಸಿನಿಮಾ ಬರೋದೇ ಎಷ್ಟೋ ಗ್ರೇಟ್, ಯಾಕಂದರೆ ಹೊಸಬ್ರಾಗಿ ಈ ಥರದ್ದು ಒಂದು ಸಿನಿಮಾಗಳನ್ನ ಪ್ರಯತ್ನ ಪಡೋದೇ ಒಂದು ದೊಡ್ಡ ಪ್ರಯತ್ನ. ಸೊ ಅದನ್ನು ಕೂಡ ಮುಂದುವರ್ಸ್ಕೊಂಡು ಇಲ್ಲಿವರೆಗೂ ಸಿನಿಮಾ ತಂದು ಮಾರ್ಚ್ 7ಗೆ ರಿಲೀಸ್ ಆಗ್ತಿದೆ. ಎಷ್ಟು ಎಕ್ಸೈಟ್ ಆಗಿದ್ದೀರಾ, ಆಡಿಯನ್ಸ್ಗೆ ಏನು ಹೇಳ್ತೀರಾ ಅಂತ?
ಎಕ್ಸೈಟ್ಮೆಂಟ್ ತುಂಬಾ ಇದೆ. ಸಿ, ಯಾವ್ದೋ ಒಂದು ಸಿನಿಮಾ ಅಂದ್ರೆ ನೀವು ಈಗ ಒಂದು ತಾಯಿ 9 ತಿಂಗಳು ಹೆತ್ತಿ ಹೊತ್ತಿ ಏನ್ ಡೆಲಿವರಿ ಮಾಡೋ ಟೈಮ್ ಹೆಂಗಿರುತ್ತೆ, ಅದೇ ರೀತಿ ಸಿನಿಮಾ ಮಾರ್ಚ್ ಅಂದ್ರೆ ಸಿನಿಮಾ ರಿಲೀಸ್ ಮಾಡೋ ಟೈಮ್ ಅಷ್ಟು ಕಷ್ಟಗಳಿರುತ್ತೆ. ಎಷ್ಟೋ ಅಂದ್ರೆ ರಿಲೀಸ್ ಶೂಟ್ ಮಾಡ್ಬಿಡೋದು ಈಸಿ, ಸಿನಿಮಾ ಮಾಡ್ಬಿಡೋದು ಈಸಿ, ರಿಲೀಸ್ ಟೈಮ್ಗೆ ಎಷ್ಟು ಕಷ್ಟಗಳಿರುತ್ತೆ. ಸೊ ಅದನ್ನೆಲ್ಲ ದಾಟಿ ಬಂದಿದೀವಿ ಅಂದ್ರೆ ತುಂಬಾ ಖುಷಿ ಆಗ್ತದೆ. ಏನೆಲ್ಲ ಅಫ್ಕೋರ್ಸ್ ಎಲ್ಲರದು ಸಪೋರ್ಟ್ ಇದೆ, ಪ್ರೊಡ್ಯೂಸರ್ ಸಪೋರ್ಟ್ ಇಲ್ಲದೆ ಖಂಡಿತವಾಗ್ಲೂ ಇದು ಎಷ್ಟು ಮುಂದುವರಿಯಕ್ ಆಗ್ತಿರ್ಲಿಲ್ಲ. ಪ್ರಸನ್ನ ಅಣ್ಣ ಏನು ಅಂತಂದ್ರೆ ಅವ್ರ ಹಸ್ಬೆಂಡ್ ಆಗಿ ನಾನು ಅವ್ರ ಒಂಥರ ಪ್ರಿನ್ಸಿಪಲ್ ಇದ್ದಾಗೆ ಅವ್ರು ನನ್ಗೆ. ಇವ್ರು ಯಾರು ಮಾತ್ ಕೇಳ್ತಾರೆ, ಅಣ್ಣ ಮಾತ್ ಕೇಳ್ತಿಲ್ಲ ಅಣ್ಣ ಅಂತ. ಅವ್ರ ಒಂಥರ ಪ್ರಿನ್ಸಿಪಲ್ ರೋಡ್ ಬಂದ್ಬಿಡೋರು.
ಹೌದು, ಓಕೆ,
ಆಮೇಲೆ ಬಂದ್ಬಿಟ್ಟು ಅವ್ರು ಹೇಳೋ ಒಂದೇ ಕಾಲಿಗೆ ಎಲ್ಲ ಆಗ್ಬಿಡೋದು.
ಸೊ ನೈಸ್.
ನನಗೆ ಆ ಥರ ಸಪೋರ್ಟ್ ಅವರು. ಸೊ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಮಾರ್ಚ್ 7ಗೆ ದಯವಿಟ್ಟು ಬಂದು ಥಿಯೇಟರ್ಗೆ ಸಿನಿಮಾ ನೋಡಿ. ಪ್ರಾಬ್ಲಮ್ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ, because ಈಗಿನ ಜನರೇಷನ್ ಕನೆಕ್ಟ್ ಆಗುವಂತ ಸಿನಿಮಾ ಇದು. ಈಗ ಜನ ಏನು ಅಂದ್ರೆ ಸ್ವಲ್ಪ ಫಾಸ್ಟ್ ಆಗಿದ್ದಾರೆ, ಜಲ್ದಿ ಅಂದ್ರೆ ಲ್ಯಾಗ್ ಮಾಡಬಾರ್ದು ಜನಕ್ಕೆ. ಸೊ ಈ ಸಿನಿಮಾ ಲ್ಯಾಗ್ ಅಂತೂ ಇಲ್ಲ ಅನ್ಸುತ್ತೆ, because 1 hour 46 minutes ಅಷ್ಟೇ cinema.
duration ಎಷ್ಟು? So nice. At least ಯಾಕೆ ಅಂದರೆ 1 hour 46 minutes something ಇದೆ ಅಂದ್ರಲ್ಲ, ಅಟ್ಲೀಸ್ಟ್ 2 hours ಆದರೂ ಮಾಡೋಣ ಅಂತಲೂ ಟ್ರೈ ಮಾಡೋರು ಇರ್ತಾರೆ, ತುಂಬ ಕ್ರಿಸ್ಪಿಯಾಗಿ ಮಾಡಬೇಕು ಅಂದ್ರೂ.
ಹೌದು,
ಬಟ್ ಸ್ಟಿಲ್ ನಿಮಗೆ ಸಿನಿಮಾಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡಿರೋದು ಸೊ ನೈಸ್.
ಅಷ್ಟೇ, ಹೌದು.
ಇಂಟರ್ವ್ಯೂಲ್ ಇರುತ್ತಾ?
ಇಂಟರ್ವಲ್ ಇದೆ,
<laughs> Yes
interval ಇದೆ, ಬಟ್ ಜಾಸ್ತಿ ಲ್ಯಾಗ್ ಮಾಡಬಾರ್ದು.
yes,
ಈಗಿನ ಜನರೇಷನ್ ಏನೋ ಪಟ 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 ಹೋಗ್ಬಿಡ್ಬೇಕು ಅವರಿಗೆ, ತೀರಾ ಲ್ಯಾಗ್ ಮಾಡ್ಕೊಂಡು ಹೋಗ್ಬಾರ್ದು. ಸೊ ಆ ತರ 1 hour 46 ಮಿನಿಟ್ಸ್ಗೆ ಸಿನಿಮಾ ಮುಗಿಸಿದ್ವಿ.
no nothing creepy.
ಇಲ್ಲ ಇಲ್ಲ.
Yes, so nice sir. ನಿಮ್ಮ ಮೊದಲ ಸಿನಿಮಾ ಇಷ್ಟು ವರ್ಷದ ಆದಮೇಲೆ ಒಬ್ಬ ಹೀರೋ ಆಗಿ ಲಾಂಚ್ ಆಗ್ತಿದ್ರೆ ಆಡಿಯನ್ಸ್ಗೆ ಏನು ಹೇಳ್ತೀರಾ?
ಹೌದು, ಖುಷಿ ಆಗುತ್ತೆ ಸರ್. ಯಾಕೆ ಅಂತ ಹೇಳಿದ್ರೆ ಒಬ್ಬ ಪರ್ದೆ ಹಿಂದೆ ಕೆಲಸ ಮಾಡಿದ್ದೀನಿ ತುಂಬ. ಹೀರೋ ಆಗಿ ನಾನು ಲಾಂಚ್ ಆಗ್ತಾ ಇದ್ದೀನಿ, ಸಾಮಿ ಪ್ರೊಡಕ್ಷನ್ ಲಾಂಚ್ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಲೇಡಿ ಪ್ರೊಡ್ಯೂಸರು, ಲೇಡಿ ಡೈರೆಕ್ಟ್ರು, ಅದೊಂದು ಖುಷಿ ಪ್ಲಸ್ಸು. ಹಾಗೆ ಇವಾಗ ಯಾರೋ ಡೈರೆಕ್ಟರ್ಸ್ ಇದ್ದಾರೆ, ಮಹೇಶ್ ಸರ್ ಆಗಿರ್ಬೋದು, ಅಯೋಗ್ಯ ಮಹೇಶ್ ಸರ್, ಅವ್ರಿಗೆ ಟೀಸರ್ ತೋರಿಸಿದ್ವಿ, ತುಂಬ ಇಷ್ಟಪಟ್ಟರು. ನರ್ತನ್ ಸರ್ ಅವರು ಅಪ್ರಿಷಿಯೇಟ್ ಮಾಡಿದ್ರು, ಗಣೇಶ್ ಸರ್ ಅಪ್ರಿಷಿಯೇಟ್ ಮಾಡಿದ್ರು, ಪವನ್ ಸರ್ ಅಪ್ರಿಷಿಯೇಟ್ ಮಾಡಿದ್ರು, ಎಲ್ಲ ಡೈರೆಕ್ಟರ್ಸು, ಚಂದ್ರು ಸರ್, ಕಬ್ಜಾ ಚಂದ್ರು ಸರು ತುಂಬ ಅಪ್ರಿಷಿಯೇಟ್ ಮಾಡಿದ್ರು, ಮೇಡಮ್ ಅಪ್ರಿಷಿಯೇಟ್ ಮಾಡಿದ್ರು. ಈ ಥರ ನಿನ್ಗೊಂದು ಥಾಟ್ ಬಂದಿದೆಯಲ್ಲ, ಈ ಥರ ಒಂದು ಥಾಟ್ ಬಂದಿದೆಯಲ್ಲ ನಿಮಗೆ, ಈ ವಯಸ್ಸಲ್ಲಿ ಬಂದಿದೆಯಲ್ಲ ನಿಮಗೆ ಥಾಟು, ತುಂಬ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾರೆ ಆರ್ಟಿಸ್ಟ್ಗಳು, ತುಂಬ ಚೆನ್ನಾಗಿ ಕಾಣ್ತಾರೆ, ಚಕ್ರವರ್ತಿ ಸರ್, ಚಂದ್ರಚೂಡ್ ಚಕ್ರವರ್ತಿ ಅವರು ತುಂಬ ಅಪ್ರಿಷಿಯೇಟ್ ಮಾಡಿದ್ರು, ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು. ಅದೊಂದು ಖುಷಿ ಇದೆ, ಅವ್ರದ್ದೆಲ್ಲ ಬ್ಲೆಸ್ಸಿಂಗ್ಸ್ ಇದೆ. ಅದ್ರ ಜೊತೆಗೆ ಮಾರ್ಚ್ 7ನೇ ತಾರೀಕು ಆಡಿಯನ್ಸ್ನ ಥಿಯೇಟ್ರ್ ಕರ್ಕೊಬರೋದು ನಮ್ಮ ಜವಾಬ್ದಾರಿ. ಯಾಕೆಂತ ಹೇಳಿದ್ರೆ ಮೌತ್ ಪಬ್ಲಿಸಿಟಿ ಆಗಬೇಕು. ನೀವು ಏನೇ ಮಾಡಿದ್ರು ಮೌತ್ ಪಬ್ಲಿಸಿಟಿ ಆಗಬೇಕು.
Yes,
ಇಲ್ಲ ರೀ ಮಾಡಿದ್ದಾರೆ, ಆಗಿದೆ ಅಂತ.
100%.
ಆಲ್ಮೋಸ್ಟ್ ಆಗಿದೆ ಇದೆಲ್ಲ. ಎಲ್ಲ ಯಂಗ್ಸ್ಟರ್ಸನ್ನು ಲೈಕ್ ಮಾಡ್ತಾ ಇದ್ದಾರೆ, ಸಿಗ್ದಾರು Apple Cut ಹೀರೋ ಅಂತ ಕೇಳ್ತಾರೆ, ನಾ 7th release ಆಗ್ತಿದೆ ಅಂತ ಕೇಳ್ತಾರೆ, ಅದೊಂದು ಖುಷಿ ಆಗುತ್ತೆ. ಅದೇ ರೀತಿ ಥಿಯೇಟ್ರಿಗೆ ಬಂದು ನೋಡಿ, ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಬೈರಿ, will accept it ಎಲ್ಲ.
Yes,
ಯಾಕೆಂದರೆ ನಾವು ನಮ್ಮ ಸಿನಿಮಾ ಬಗ್ಗೆ ಹೊಗಳ್ತೀವಿ, ಬಟ್ ಡೈರೆಕ್ಟರ್ಸ್ ಇದ್ದಾರಲ್ಲ, ಅವ್ರನ್ನ ಪರ್ಸ್ನಲಾಗಿ ನಾನೇ ಕೇಳಿದ್ದೀನಿ, ಇದು ಓಕೆ ಅಲ್ಲ ಸರ್, ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ, ಟೀಸರ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ, ವಿಭಿನ್ನವಾಗಿದೆ, ಇದೆಲ್ಲೂ ಕಂಟೆಂಟ್ ಬಂದಿಲ್ಲ, ನಾನು ನೋಡಿಲ್ಲ, ಈ ಥರ ಕಂಟೆಂಟ್ ಮಾಡ್ಬೋದು, ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ ಚೆನ್ನಾಗಿದೆ, ಒಂದು ಸ್ಪಾರ್ಕ್ ಆಗುತ್ತೆ ಅಂತ ನನ್ಗನ್ಸುತ್ತೆ ಸರ್. ಮಾರ್ಚ್ 7ನೇ ತಾರೀಕಿಗೆ ಕಾಯ್ತಾ ಇದ್ದೀನಿ.
so nice, so nice. Ma'am, ನೀವೇನು ಹೇಳ್ತೀರಾ ಆಡಿಯನ್ಸ್ಗೆ?
ತುಂಬಾ ಎಕ್ಸೈಟ್ಮೆಂಟ್ ಇದೆ. ಸೊ ಥಿಯೇಟರ್ ವ್ಯೂ ಹೆಂಗಿರುತ್ತೆ ಅಂತ. ಪ್ಲಸ್ ನನಗೆ ಸೌಂಡ್ ಟ್ರ್ಯಾಕ್ ಎಲ್ಲ ಟ್ರೈಲರಲ್ಲಿ ನೋಡಿದೆ, ನಾನು ಕೇಳಿದೆ ಮ್ಯಾಮ್ಗೆ, ತುಂಬಾ ಚೆನ್ನಾಗಿ ಬಂದಿದೆ ಸೌಂಡ್ ಟ್ರ್ಯಾಕ್ ಅಂತ. ಬಟ್ ಅದ್ರ ಜೊತೆ ನರ್ವಸ್ ಇದೆ, ಹೆಂಗ್ ತಗೋತಾರೆ, ರಿವ್ಯೂಸ್ ಹೆಂಗ್ ಬರುತ್ತೆ, ಹೆಂಗ್ ತಗೋತಾರೆ ಜನರು ಅಂತ. ಬಟ್ ಒಂದ್ ಕಡೆ ಇಷ್ಟ ಆಗುತ್ತೆ ಜನರಿಗೆ ಅಂಡ್ ಬೇಗ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ ಮೂವಿ. ಸೊ ಹೋಪ್ಫುಲಿ ನಮ್ದು ಮೂವಿಗೆ ತುಂಬಾ ಚೆನ್ನಾಗಿ ಓಡ್ಲಿ ಅಂತ ಬ್ಲೆಸ್ಸಿಂಗ್ಸ್ ನಾವೇ ಬೇಡ್ಕೋತಾ ಇದೀವಿ ದೇವ್ರ ಹತ್ರ. I think it will give a big hit ಅಂತ ಅನ್ಕೊಂಡಿದೀವಿ. ಸೊ ಅದಾದ್ರೆ ತುಂಬಾ ಖುಷಿ ಆಗುತ್ತೆ.
So nice,
nervous ಕೂಡ ಇದೆ, ಎಕ್ಸೈಟ್ಮೆಂಟ್ ಕೂಡ ಇದೆ.
so nice. Ma'am, ನಿಮ್ಮ ಪ್ರೊಡಕ್ಷನ್ ಸಿನಿಮಾ, ಎಸ್, ಹೊಸ ಪ್ರಯತ್ನ, ಏನು ಹೇಳ್ತೀರಾ ಆಡಿಯನ್ಸ್ಗೆ?
ಹೌದು, ಒಂದು ಹೊಸಬ್ರು ತಂಡ, ಎಲ್ಲ ಹೊಸಬ್ರು ಸೇರಿಕೊಂಡೇ ಮಾಡಿರೋಂಥ ಫಿಲ್ಮ್, ಮೊದಲನೇ ಪ್ರಯತ್ನ. ಎಲ್ಲರೂ ದಯವಿಟ್ಟು ಥಿಯೇಟ್ರಲ್ಲೇ ಬಂದು ನೋಡಿ. ಇಷ್ಟ ಆಗಲಿ ಆಗದೇ ಇರಲಿ, ಒಂದ್ಸಲನಾದ್ರು ಬಂದು ನೋಡಿ. ಆವಾಗಲೇ ಗೊತ್ತಾಗೋದು ನಮಗೆ, ನಾವು ಈಗ ಏನಾದರೂ ಮಿಸ್ಟೇಕ್ಗಳು ಮಾಡಿದರೆ ನಾವು ನೆಕ್ಸ್ಟು ಇನ್ನೊಂದು ಹೆಜ್ಜೆ ಇಡಬೇಕಾದ್ರೆ ಅಲ್ಲಿ ಏನು ಮಾಡಬಾರ್ದು ಅನ್ನೋ ಪ್ರಯತ್ನ.
ಹ್ಞೂ ಹ್ಞೂ
ಜಸ್ಟ್ ನೀವು ಹೇಳಿ ನೋಡಿಬಿಟ್ಟು ಹೇಳಿದ್ರೆ ನಮಗೆ ಅರ್ಥ ಆಗುತ್ತೆ. ಸೊ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಸ್ವಲ್ಪ ಸಪೋರ್ಟ್ ಮಾಡಿ ಹೀಗೆ ಹೊಸಬ್ರಿಗೆ.
So nice. ಅಂದರೆ ನಿಮ್ಮ ಮಾತಲ್ಲಿರುವಂಥ ಕಾನ್ಫಿಡೆನ್ಸ್ ಹೇಳ್ತಿದೆ ನಿಮ್ಮ ಸಿನಿಮಾ ಎಷ್ಟರ ಮಟ್ಟಿಗೆ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ. ಸೊ ಆ ಕಾನ್ಫಿಡೆನ್ಸ್, ಆ ನರ್ವಸ್ನೆಸ್ ಹಾಗೆ ಕ್ಯಾರಿ ಆಗಲಿ 7thವರೆಗೂ. ಒಳ್ಳೆ ಬ್ಲಾಕ್ ಬಸ್ಟರ್ ಸಿಗಲಿ ನಿಮಗೆ. ಆಲ್ the very best, ಇಡೀ ತಂಡಕ್ಕೆ ಒಳ್ಳೆಯದಾಗಲಿ.
Thank you so much, thank you so much.